ಈಗ ಇಷ್ಟೆಲ್ಲ ಒಳಗಡೆ ಹುಲ್ಲು ಮಂಡಿ ಉದ್ದ ಬೆಳೆದಿರ್ತದೆ. ಯಾರೇ ನಮ್ಮ ಸಂಬಂಧಿಕರು, ನಂಟರು, ಸ್ನೇಹಿತರು ಬಂದರೆ ಬನ್ನಿ ತೋಟ ನೋಡಬೇಡಿ ಅಂದ್ರೆ ಬರಲ್ಲ. ಒಳಗಡೆ ಏನೇನೋ ಇರ್ತವೆ ಕಣಪ್ಪ ಅಂತ ಬರಲ್ಲ. ಏ ಜನ ಜಂಗುಳಿ ಇದ್ದಿ ಅಲ್ಲಿಗೆ ಹೋಗ್ಬೇಡಿ ಕಣಪ್ಪ ಅಂದ್ರು ಹೋಗಿ ನೆನ್ನೆ ನೋಡಿ ಅಮೂಲ್ಯವಾದ ಅದು ಯಾವ್ದೋ ಕ್ರಿಕೆಟ್ ಪಾಪ ಹೋಗಿ ಸೆಲೆಬ್ರೇಷನ್ ಮಾಡಕ್ ಹೋಗಿ 11 12 ಮುಗ್ಧ ಜೀವಗಳೆಲ್ಲ ಹಿಂಗ್ ಬಲು ಪರ್ಸಕ್ಕೆ ಸತ್ತೋದ್ರು. ಒಳ್ಳೇದ್ಗೆ ಬಂದ್ರೆ ಒಳಗೆ ಬಂದು ನುಗ್ಗಿ ಬರಲ್ಲ, ಅವು ಮೂಗ್ ಪ್ರಾಣಿ ಅವು ಇವು ತೊಂದರೆ ಮಾಡ್ತದೆ ಅಂತ ಜನ ಜಂಗುಳಿಗೆ ಹೋಗಿ ಎಲ್ಲಾನೇ ಅಮೂಲ್ಯ ಜೀವನ ಹಾಳು ಮಾಡ್ಕೊಬರ್ತಾರೆ. ಸಂರಕ್ಷಣೆ ಭಾರಿ ಮುಖ್ಯ. ಅದು ಮುಖ್ಯ, ಭೂಮಿ ಸಂರಕ್ಷಣೆನೂ ಮುಖ್ಯ. ಇದು ನಮ್ಮ ಎತ್ತ ತಾಯಿ ಎಷ್ಟು ಮುಖ್ಯನೋ ಭೂಮಿನೂ ಅಷ್ಟೇ ಮುಖ್ಯ.
ಬೀಜ ಸಂರಕ್ಷಣೆ ಮಾಡಿ ಭೂಮಿ ಸಂರಕ್ಷಣೆ ಮಾಡಿಲ್ಲ ಅಂದ್ರೆ ಏನು ಪ್ರಯೋಜನ?
ಏನು ಪ್ರಯೋಜನ ಇಲ್ಲ. ಇದು ಗಾಳಿನಲ್ಲಿ ಮಣ್ಣಲ್ಲಿ ಏನದೆ ಅದು ಇದ್ಬಿಟ್ರೆ ನ್ಯಾಚುರಲಾಗಿ ಅವೇ ಬೆಳೀತವೆ. ನ್ಯಾಚುರಲಾಗಿ ಏನೂ ಕೊಡಬೇಕಾಗಿಲ್ಲ. ಹಸಿರಲ್ಲಿ ಗೊಬ್ಬರ ಕೊಡೋದು, ಜೀವಾಮೃತ ಕೊಡೋದು, ಕೊಟ್ಟಿಗೆ ಗೊಬ್ಬರ ಕೊಡೋದು, ಹಂತ ಹಂತವಾಗಿ ಭೂಮಿ ಮಾಡ್ಕೊಂಬಂದರೆ ಪರಿಹಾರವಾಗಿ 3 ವರ್ಷದಿಂದ 4 ವರ್ಷದಿಂದ ಭೂಮಿ ರೆಡಿ ಆಯ್ತದೆ.
ರೆಡಿ.
ಇದು ಸುಮಾರಾಗಿ ಒಂದು 4 ಅಡಿಯಿಂದ ತುಂಬ್ಕೊಂಬಂದೀವಿ.
ಸಿಪ್ಪೆ.
4 ಅಡಿಯಿಂದ ಹತ್ರದಿಂದನೂ ತುಂಬ್ಕೊಂಬಂದೀವಿ.
ಹಾಂ ಹಾಂ ಓಕೆ.
ಮೊದಲೆಲ್ಲ ಒಣೆಲೆ ಹಸಿರಲ್ಲೇ ಗೊಬ್ಬರ, ತೆಂಗು ಸಿಪ್ಪೆಗಳು,
ಹ್ಞೂ ಸಿಪ್ಪೆ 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 ಹಿಂಗೆ ಹಾಕ್ಬಿಟ್ಟಿದ್ದೀರಲ್ಲ, ಏನು ತೊಂದರೆ ಆಗಲ್ವಾ?
ಏನು ತೊಂದರೆ ಆಗಲ್ಲ.
ಹಾಂ ಹಾಂ.
ಅವೆಲ್ಲ ಕೊಳ್ತಿ ಗೊಬ್ಬರ ಆಗೋಯ್ತವೆ. ಅದ್ರ ಮೇಲೆಲ್ಲ ಸಗಣಿ ಉಯ್ತೀವಿ.
ಸಗಣಿ ಸಗಣಿ ನೀರು.
ಸಗಣಿ ನೀರು, ತೊಪ್ಪೆ ಇವೆಲ್ಲ ಉಯ್ತೀವಿ.
ಹಾಂ ಹಾಂ. ಎರೆಹುಳು ಇಕ್ಕೆ ಇದೆ ಸುಮಾರು. ಸರ್ ನಮಸ್ತೆ.
ನಮಸ್ತೆ, ನಮ್ಮ ಹೆಸರು ಸಿ ಪಿ ಕೃಷ್ಣ, ತಂದೆ ಹೆಸರು ಪುಟ್ಟಸ್ವಾಮಿ, ತಾಯಿ ಗೌರಮ್ಮ, ಗೂಳೂರು ದಡ್ಡಿ ಗ್ರಾಮದವರು.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮ್ಮ ತಂದೆಯವರು ತಿರೋದ ನಂತರ ಈ ಭೂಮಿಲಿ ನಾವೇ ಈ ನೈಸರ್ಗಿಕ ಕೃಷಿಗೆ ಅಳವಡಿಸ್ಕೊಂಡು ಈ ದೇಸಿ ಬೀಜ ಸಂರಕ್ಷಣೆ, ದೇಸಿ ಹಸುಗಳ ಸಂರಕ್ಷಣೆ ಇವೆಲ್ಲ ಜೊತೆಗೆ ಉಪಕಸಬಾಗಿ ಕುರಿ, ಮೇಕೆ, ಕೋಳಿಗಳನ್ನು ಸಾಯ್ಕೊಂಡು ಇಲ್ಲೇ ಶೂನ್ಯ ಬಂಡವಾಳ ಕೃಷಿ ಮಾಡ್ಕೊಂಡು ನಾವು ವ್ಯವಸಾಯನೇ ಮುಂದುವರಿಸ್ತಾ ಇದ್ದೀವಿ ಸರ್.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ನೈಸರ್ಗಿಕ ಕೃಷಿ?
ನಾವು ಈ ನೈಸರ್ಗಿಕ ಮಾಡೋಕ್ಕೆ ಒಂದು 32 ವರ್ಷ ಆಯಿತು.
ಹಾಂ ಹಾಂ.
32 ವರ್ಷದಿಂದ ನೈಸರ್ಗಿಕ ಕೃಷಿ ಮಾಡ್ತಾಯಿದ್ದೀವಿ. ನಮ್ಮ ಐನು ನೈಸರ್ಗಿಕ ಕೃಷಿ ಮಾಡ್ತಿದ್ರು. ನಮ್ಮ ತಂದೆಯವರು ಸ್ವಲ್ಪ ಈ ಸರ್ಕಾರದ ಅವೈಜ್ಞಾನಿಕ ನೀತಿಯಿಂದ ಸ್ವಲ್ಪ ಆಗ ರಾಸಾಯನಿಕ ಬತ್ತಲ್ಲ, ಆವಾಗ ಒಂದು ಭೂಮಿಗೆ ಗೊತ್ತಿಲ್ದಂಗೆ ಒಂದು 10 ವರ್ಷ ಅಳವಡಿಸ್ಕೊಬಿಟ್ಟಿದ್ರು. ಅವಾಗ ತುಂಬ ತೊಂದರೆ ಆಯ್ತಿತ್ತು. ಎಲ್ಲನೂ ಹೊರಗಡೆಯಿಂದ ಪರಭಾರೆ ಮಾಡಿ ಪುನಃ ನಮ್ಮಲ್ಲೂ ಏನು ಉಳ್ಕದೆಯ ಬರೀ ದಿನಾಲುವೆ ಆದಾಯನೇ ಇಲ್ಲದೆ ಲಾಸ್ ಆಯ್ತಿತ್ತು. ಪುನಃ ಯಾಕೆ ನಾವು ನೈಸರ್ಗಿಕ ಕೃಷಿಗೆ ಹೋಗ್ಬಾರ್ದಲ್ಲ ಅಂತ ಅವತ್ತಿಂದ ನೈಸರ್ಗಿಕ ಕೃಷಿಗೆ ಹೋಗಿ ಶೂನ್ಯ ಬಂಡವಾಳದ ಕೃಷಿಗೆ ಹೋಗಿ ನಮ್ಮದೇ ಬೀಜ, ನಮ್ಮದೇ ಔಷಧಿ, ನಮ್ಮದೇ ಮಾರ್ಕೆಟ್ ಮಾಡ್ಕೊಂಡು ಈಗ ರೈತ ಅಂತ ಎಲ್ಲಿಂದ್ರೂ ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀನಿ ಸರ್.
ಓಕೆ ಸರಿ ಸರ್. ನೀವು ತುಂಬ ಹಳಬ್ರಲ್ಲ ಸರ್ ನೈಸರ್ಗಿಕ ಕೃಷಿಗೆ?
ತುಂಬ ಅಲ್ಲ, ನಮ್ಮ ಆವಾಗೇ ನಮ್ಮ ಜಮೀನಿಗೆ ನಂಜುಂಡಸ್ವಾಮಿ ನಮ್ಮ ತಾಕಿ ಆಗಿನ ಕಾಲದಲ್ಲೇ ಬಂದಿದ್ದರು.
ಹಾಂ ಹಾಂ.
ಇವಾಗೂ ಈಗೂ ಅವ್ರಿಗೆ ಬೀಜ ಸಂರಕ್ಷಣೆ ಚಾಮರಾಜನಗರಕ್ಕೂ ನಮ್ಮಲ್ಲಿ ಬೆಳೆದಿರುವಂಥ ದೇಸಿ ಬೀಜಗಳು, ದೇಸಿ ಅಕ್ಕಿಗಳೆಲ್ಲನೇ ಕೊಡ್ತಾಯಿದ್ದೀನಿ. ಆಮೇಲೆ ನಮ್ಮದು ಸಹಜ ಆರ್ಗ್ಯಾನಿಕ್ ಮೈಸೂರು ಬೀಜ ನಿಗಮಕ್ಕೆ, ಫುಡ್ಡು ಆಹಾರ ನಿಗಮ ಬೆಂಗಳೂರಲ್ಲಿ ಸಹಜ ಸಮೃದ್ಧಿ ಐತೆ. ನಾವು ಬೆಳೆದಂತೆ ಪದಾರ್ಥವ ಅವ್ರಿಗೆ ಕೊಡ್ತಾಯಿದ್ದೀನಿ. ಆಮೇಲೆ ಅವರು ನಮ್ಗೆ ಒಳ್ಳೆ ಧಾರಣೆಯೂ ಕೊಡ್ತಾರೆ. ಆಮೇಲೆ ಅದ್ರದ್ದು ಬಂದದ್ದು ಬೋನಸ್ಸು ಅವರು ಸಂಸ್ಥೆಗೆ 2 ರೂಪಾಯಿ ಹೋದರೆ ರೈತರಿಗೂ 3 ರೂಪಾಯಿ ಸೇರಿಸಿ ಬೋನಸ್ ಕೊಡ್ತಾಯಿದ್ದಾರೆ. ಇನ್ನೂ ಹೆಚ್ಚು ಹೆಚ್ಚಾಗಿ ಬೆಳೀರಿ ಅಂತ ಹೇಳ್ತಾರೆ. ಬೇರೆ ರೈತರಿಗೂ ಎಲ್ಲನೇ ಬೆಳೆಸೋಕ್ಕೆ ಅವ್ರಿಗೂ ಬೀಜ ಎಲ್ಲ ಕೊಟ್ಟು ಅವ್ರ ಹೆಸರು ನೋಂದಾಯಿಸಿದ್ದೀನಿ.
ಹಾಂ ಹಾಂ. ಓಕೆ
ನಿಜವಾಗ್ಲೂ ಒಂದು ವ್ಯವಸಾಯ ಅಂತಂದರೆ ನಮ್ಮಲ್ಲಿರೋ ಬೀಜಗಳ, ನಮ್ಮಲ್ಲಿರೋ ಭೂಮಿಯ ನೈಸರ್ಗಿಕವಾಗಿ ಅಳವಡಿಸ್ಕೊಂಡ್ರೆ ನಿಜವಾಗ್ಲೂ ಅದ್ರಲ್ಲಿ ಆದಾಯನೂ ದಿನೇ ದಿನೇ ಹೆಚ್ಚಾಯ್ತಾ ಇರ್ತದೆ, ಖರ್ಚು ಕಮ್ಮಿ ಆಯ್ತಾ ಇರ್ತದೆ, ಭೂಮಿ ಫಲವತ್ತತೆಯೂ ಹಾಳಾಗಲ್ಲ.
ಓಕೆ
ಅದ್ರಲ್ಲಿರೋದು ಮಾನವನು ರೋಗ ನಿರೋಧಕ ಶಕ್ತಿ ಜಾಸ್ತಿಯಾಗಿ ಭೂಮಿ ಉಳ್ಕತ್ತದೆ, ಪರಿಸರನೂ ಉಳ್ಕತ್ತದೆ, ರೈತನೂ ಉಳ್ಕತ್ತಾನೆ ಸರ್.
ಓಕೆ ಸರ್, ಇಲ್ಲಿ ನೋಡಿದರೆ ತೋಟ ನೋಡ್ತಾ ಇದ್ದೀವಿ.
ಹಾಂ
ಈಗ ಇದರಲ್ಲಿ ಯಾವುದೇ ರೀತಿ ಬೀಜ ಸಂರಕ್ಷಣೆ ಮಾಡಲ್ಲ ನೀವು.
ಹಾಂ
ನಿಮ್ಮದು ಎಷ್ಟು ಎಕರೆ ಭೂಮಿ ಇದೆ ಮತ್ತು ಎಲ್ಲೆಲ್ಲಿ ಯಾವ್ಯಾವ ಕೃಷಿ ಮಾಡ್ತೀರಾ?
ನಮ್ಮದು ಒಂದು 25 ಎಕರೆಗಿಂತ ಭೂಮಿ ಐತೆ.
ಹಾಂ ಹಾಂ.
ತೋಟಗಾರಿಕೆನೇ ಒಂದು ಕಡೆ ಮಾಡ್ಕೊತೀವಿ. ತೋಟಗಾರಿಕೆಯಲ್ಲಿ ಈಗ ಹೊಸ್ದಾಗಿ ತೋಟಗಾರಿಕೆ ಮಾಡಿದ್ದೀವಲ್ಲ, ಅಲ್ಲಿ ಮಧ್ಯ ಮಧ್ಯ ಸಿರಿಧಾನ್ಯಗಳು ಹಾಕತ್ತೀವಿ. ಈ ನವಣೆ, ಈ ಕೊರಲೆ, ಆರ್ಕದಂಥವ ಅಲ್ಲಿ ಪರ್ಯಾಯವಾಗಿ ಸಮಗ್ರ ಕೃಷಿಲಿ ಅವನು ಬೆಳ್ಕತ್ತೀವಿ. ಸುತ್ತ ಒಂದು ಮಧ್ಯ ಮಧ್ಯೆ ಬಾಳೆಗಳು ಹಾಕಿದ್ದೀನಿ, ದೇಸಿ ತಳಿ ಬಾಳೆಗಳು ಹಾಕಿದ್ದೀನಿ. ಆಮೇಲೆ ಭತ್ತ ನೀರಾವರಿಲಿ ಭತ್ತ ಮಾಡ್ಕೊತೀವಿ ಮುಂಗಾರಲ್ಲಿ. ದೇಸಿ ಅಂತಂದರೆ ಈಗ HMT ಸಣ್ಣ ಇರ್ಬೋದು, ಆಮೇಲೆ ಇದು ಹೊಲ್ದೊಡ್ಡಿ ಭತ್ತ, ರಾಜಮುಡಿ, ಬರ್ಮ ಬ್ಲ್ಯಾಕು, ಈ ಥರ ದೇಸಿ ತಳಿಗಳನ್ನೇ ಬೀಜ ಮಾಡ್ಕೊಂಡು ಅದನ್ನು ಮಾರ್ಕೆಟ್ ಮಾಡ್ಕೊಂಡು ಬೀಜನೂ ಸಂರಕ್ಷಣೆ ಮಾಡ್ತಾಯಿದ್ದೀನಿ. ರಾಗಿ ತಾಕು ಆಗಿದ್ದೀನಿ. ನಮ್ಮದೇ ಒಂದು ಹೊಸ ತಳಿ ರಾಗಿಗಳ ಒಂದು 8 ವರ್ಷದಿಂದ ಸಂಶೋಧನೆ ಮಾಡಿ ಅದು CPK 1 ಅಂತ ಅದೊಂದು ರಾಗಿ ನಾನೇ ಕಂಡುಹಿಡ್ದಿದ್ದೀನಿ. ಅದು ಬೆಳೆಸ್ಕೊಂಡು ಬೇರೆ ರೈತರಿಗೂ ಕೊಟ್ಟಿದ್ದೀನಿ. ಅದೇ ಥರ ಭತ್ತನೂ ಮಾಡ್ಕೊಂಡಿದ್ದೀನಿ. ಒಂದು ಭತ್ತನೂ ಕೆಂಪಕ್ಕಿ ಭತ್ತನೂ ಮುಂಗಾರಲ್ಲಿ ಬರೋಂಗೆ ಅದು CPK 2 ಅಂತ ಅದು ಒಂದು ಹೊಸ್ದಾಗಿ ಹೆಸರು ಮಾಡಿ ಆ ತಳಿನೂ ಮಾಡ್ಕೊಂಡಿದ್ದೀನಿ. ಅದು ಮುಂಗಾರಲ್ಲಿ ಹೊಲದಲ್ಲಿ ನೀರಾವರಿ ಕಡಿಮೆ ಇರೋ ಪ್ರದೇಶದಲ್ಲೂ ಬರೋಂಗೆ, ಚೌಳು ಪ್ರದೇಶದಲ್ಲಿ ಬರೋಂಗೆ, ನೀರಾವರಿ ಪ್ರದೇಶದೆಲ್ಲ ಸಂಶೋಧನೆ ಮಾಡಿ ಅದೊಂದು ಭತ್ತ ಆಯ್ಕೆ ಮಾಡ್ಕೊಂಬಂದು ಬೇರೆ ರೈತರಿಗೂ ಕೊಡ್ತಾಯಿದ್ದೀನಿ, ನಾನು ಬೆಳೀತಾ ಇದ್ದೀನಿ. ಅದ್ರ ಜೊತೆಗೆ ಇನ್ನೊಂದು 20 ವೆರೈಟಿಗಳ ಬೀಜಕ್ಕೆ ದೇಶಿ ತಳಿಗಳನ್ನ ಎಲ್ಲ ಬೆಳೆದು ಸಂರಕ್ಷಣೆ ಮಾಡಿ ಅದನ್ನೇ ಊಟನೂ ಮಾಡ್ತಾಯಿದ್ದೀನಿ.
ಓಕೆ,
ಬೇರೆ ರೈತರಿಗೂ ಆಸಕ್ತಿಯಾಗಿರೋ ರೈತರು ನಾವು ಬೆಳಿತೀವಿ ಅಂತ ಬಂದರು ಅವ್ರಿಗೂ ಕೊಡ್ತಾಯಿದ್ದೀನಿ.
ಇಷ್ಟೆಲ್ಲ ಮಾಡ್ತಾ ಇದ್ದೀರಿ.
ಹಾಂ, ಇಲ್ಲಿ
ಈಗ ಬೀಜ ಸಂರಕ್ಷಣೆ ಮಾಡ್ತಾ ಇದ್ದೀರಾ, ಅದೆಷ್ಟು ಮುಖ್ಯ ಸರ್ ಬೀಜ ಸಂರಕ್ಷಣೆ ಮಾಡೋದು?
ಹಾಂ ಬೀಜ ಸಂರಕ್ಷಣೆ ಭಾರಿ ಮುಖ್ಯ. 2 ವರ್ಷ ನಾವು ಯಾವಾಗ ಬೀಜ ಸಂರಕ್ಷಣೆ ಮಾಡದೆ ಮನೆಯಲ್ಲೇ ಮಡಗ್ದೋ ಆ ಬೀಜ ಸೊಯ್ತದೆ. ಭೂಮಿ ಮೇಲೆ ಏನಾದ್ರು ತರ್ಬೋದು, ಬೀಜ ತರೋಕ್ಕಾಗಲ್ಲ. ಇವತ್ತು ಬೀಜ ಇವತ್ತು ಹೊರಗಡೆಯಿಂದ ಮಾನ್ಸಂಟ್ ಕಂಪ್ನಿ ಅವು ಕಂಪ್ನಿ ಬಂದ್ಬಿಟ್ಟು ಬೀಜವೆಲ್ಲ ದಾಳಿ ಮಾಡಿ ದೇಸಿ ತಳಿ ಎಲ್ಲ ನಶಿಸೋಯ್ತವೆ. ಯಾವಾಗ ನಾವು ಗುಲಾಮ್ರಾಗ್ತೀವಿ, ಬೀಜಗಳು ಅವ್ರ ಹತ್ರ ತರಬೇಕು, ಔಷಧಿ ಅವ್ರ ಹತ್ರ, ಮಾರ್ಕೆಟ್ ಅವ್ರ ಹತ್ರ ಮಾಡ್ತೀವಿ, ನಮ್ಮ ಬೀಜ ಸ್ವಾಮಿ ಅಂತಂತೋಗಿ ನಾವು ಕಳ್ಕೊಂಬಂದ್ಬಿಡ್ತೀವಿ. ನಾವು ಯಾವಾಗ ರೈತ ನಾವು ಬೀಜ ಸ್ವಾಮಿ ಕಳ್ಕೊಂಡ ನಿಜವಾಗ್ಲೂ ನಾವು ಹಕ್ಕು, ನಮ್ಮ ಭೂಮಿ ಹಕ್ಕು, ನಮ್ಮ ಬೀಜದಕ್ಕೂ ನಮ್ಮ ಹಕ್ಕು ಎಲ್ಲ ಕಳ್ಕೊಂಡಂಗೆ. ರೈತ ಅಂದರೆ ಭೂಮಿ ಎಷ್ಟು ಮುಖ್ಯನೋ ಬೀಜ ಸಂಪಾದನೆ ಮಾಡೋದು ಅಷ್ಟೇ ಮುಖ್ಯ.
ಹೌದು.
ಇವತ್ತು ಏನು ಬೇಕಾದ್ರೂ ತರ್ಬೋದು, ದುಡ್ಡು ತರ್ಬೋದು, ಹಣ ಆಸ್ತಿ ತರ್ಬೋದು, ಬೀಜ ತರೋಕ್ಕಾಗಲ್ಲ. ಪ್ರತಿಯೊಬ್ಬರೂ ಒಂದು 3 ತಳಿ 4 ತಳಿ ಬೀಜ ಸಂರಕ್ಷಣೆ ಮಾಡಿದ್ರೆ ಯಾವುದೇ ಸರ್ಕಾರದ್ದು ಮರೆ ಹೋಗ್ದಂಗೆ ನಮ್ಮ ಬೀಜವ ಉತ್ತಮ ಗುಣಮಟ್ಟದ ಬೀಜವ ನಾವೇ ಹಾಕೊಂಡು ಪುನರ್ಬಳಕೆ ಮಾಡ್ಕೊಂಡು ಆ ಭೂಮಿ ಮೇಲೆ ಹೆಚ್ಚು ಇಳುವರಿ ಬರೋಂಗು ಮಾಡ್ಕೋಬೋದು, ಪೌಷ್ಟಿಕಾಂಶನೂ ಬರೋಂಗೆ ಮಾಡ್ಕೊಂಡು ನಾವೇ ಮಾರ್ಕೆಟ್ ಮಾಡ್ಕೋಬೋದು ಸರ್.
ಹಾಂ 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 ಹ್ಞೂ ಓಕೆ.
ಬೀಜ ಒಂದು ಭೂಮಿ ಎಷ್ಟು ಮುಖ್ಯನೋ ಭೂಮಿಯಿಂದ ಮೊಳಕೆ ಒಡಿ ಸಸ್ಯರಾಶಿ ಬೀಜನೂ ಅಷ್ಟೇ ಮುಖ್ಯ ಸರ್.
ಈಗ ನಮ್ಮ ಜನಕ್ಕೆ ಬೀಜ ಅಂದ ತಕ್ಷಣ ಎಲ್ಲಿಗೋಯ್ತಾರೆ ಗೊತ್ತಾ?
ಹಾಂ, ಅಂಗಡಿಗೆ ಹೋಗ್ತಾರೆ, ಅಂಗಡಿಗೆ ಹೋಗ್ತಾರೆ.
ಆ ಅಂಗಡಿಗೆ ಹೋಗ್ತಾರೆ. ಅವ್ರ ಬೀಜ ಅಂದರೆ ತಲೆಗೆ ಬರೋದು ಈ ಕಾಳುಗಳು ಹಾಕ್ತೀವಲ್ಲ, ಅದನ್ನು ಸಂರಕ್ಷಣೆ ಮಾಡಬೇಕೇನೋ ಅಂತ ಅನ್ಕೊಂಡಿರ್ತಾರೆ.
ಹಾಂ, ಗೊತ್ತು. ಹಾಂ ಹಾಂ, ಅಲ್ಲ ಅದು
ಆದರೆ ಅಲ್ಲ, ನಾವು ಪ್ರತಿನಿತ್ಯ ತಿಂತೀವಲ್ಲ ಅನ್ನ, ಅದು ಅನ್ನ ಮತ್ತು ರಾಗಿ.
ಹಾಂ ಅದು ಅದು ಭಾರಿ ಮುಖ್ಯ ಅದು. ಹಾಂ, ಅನ್ನ ರಾಗಿಗಳು ನಾವು ತಿನ್ನುವಂಥ ತರಕಾರಿಗಳು ಯಾವ ನಾವು ದೇಸಿ ತಳಿಗಳಿಗೆ ರೋಗ ರುಜಿನ ಬಾಧೆ ಕಮ್ಮಿ, ಎಷ್ಟು ಪೌಷ್ಟಿಕಾಂಶ ಇರ್ತದೆ.
ಹಾಂ ಹಾಂ
ಶರೀರದಲ್ಲಿ ಯಾವುದೇ ವೈರಸ್ ಬಂದರೂ ಈ ಅದೇ ಒಡ್ಡಿ ನಿಂತಿರ್ತದೆ. ಈ ಭೂಮಿ ಯಾವಾಗ ನೈಸರ್ಗಿಕತೆಯಲ್ಲಿ ಭೂಮಿ ತಡೆ ಇಡ್ತದೆ, ಎಂಥ ಅದು ನೀವು ಬರ ಬಂದ್ರೂ ತಡೆ ಒಡ್ಡಿ ನಿಂತ್ಕೊತದೆ.
ಹೌದು. ಹ್ಞೂ ಹ್ಞೂ
ಮನುಷ್ಯನು ಅವಿಭಾಜ್ಯ ಅಂಗ. ಇವತ್ತು ಬೇಜಾನ್ಯ ಕೋಟ್ಯಾಂತರ ದುಡ್ಡಿರೋರವ್ರೆ, ಅವ್ರಿಗೆ ರೋಗ ರುಜಿನಗಳು ಬಾಧೆ ತುತ್ತಾಯ್ಕಂಡು ಇಷ್ಟೇ ದುಡ್ಡಿದ್ರು ನೆಮ್ಮದಿ ಇಲ್ಲ. ಇವತ್ತು ಏನು ಇಲ್ಲದೆ ಹೋದನು ಆರೋಗ್ಯಗಿರೋನು ಯಾವುದೇ ಅವನ ಮುಂದೆ ನಿಲ್ಲು. ಇವತ್ತು ಆರೋಗ್ಯನೇ ಭಾಗ್ಯ.
ಹೌದು.
ಹಾಂ, ಇವತ್ತು ಆರೋಗ್ಯ ಒಂದು ಇಲ್ಲದೆ ಜೀವನದಲ್ಲಿ ದಿನ ಜಿಗುಪ್ಸೆಯಾಗಿ ಹೋಗಿರ್ತದೆ. ನಾವು ಏನೇ ತಿಂದರೂ ಎಲ್ಲೇ ಹೋದರೂ ನೆಮ್ಮದಿ ಇರೋಲ್ಲ.
ಹಾಂ ಹಾಂ
ಭೂಮಿ ಎಷ್ಟೇ ಮುಖ್ಯನೋ ಹಾಗೆ ಆರೋಗ್ಯವಂತ ಕುಟುಂಬ, ಆರೋಗ್ಯವಂತ ಭೂಮಿ, ಆರೋಗ್ಯವಂತ ಸಸ್ಯ ರಾಶಿ ಕಟ್ಟಿದ್ರೆ ಮಾತ್ರ ಮನುಷ್ಯ ಆ ಬದುಕು ಹಕ್ಕದೆ.
ಹ್ಞೂ ಹ್ಞೂ
ಯಾವಾಗ ನಾವು ಹಕ್ಕು ಕಳ್ಕೊಂಡು ನಮ್ಮ ಮೇಲೆ ದಾಳಿ ಮಾಡ್ತವೆ, ನಿರಂತರ ದಾಳಿ ಮಾಡ್ತಾರೆ.
ಹ್ಞೂ ಹ್ಞೂ
ನಾವೆಲ್ಲನೇ ನಮ್ಮಲ್ಲನೇ ಬಿಸ್ನೆಸ್ ಥರ ಒಂದು ಆಸ್ಪತ್ರೆಗೆ ಹೋದರೆ ಆ ಟೆಸ್ಟು ಈ ಟೆಸ್ಟು, ಆ ಮೆಡಿಕಲ್ಗೆ ಹೋದ್ರೆ ಆ ಮಾತ್ರೆ ಈ ಮಾತ್ರೆ ಎಲ್ಲ ಕೊಟ್ಟು ಇರೋ ಜೀವನ ಹಾಳು ಮಾಡ್ಕೊತೀವಿ.
ಹೌದು.
ಹಾಳು ಮಾಡ್ಕೊಂಡು ನಾವೆಲ್ಲ ಆ ಭೂಮಿನೂ ಅಷ್ಟೇ ನಾವು ನಶಿಸೋಯ್ತೀವಿ.
ಹಾಂ ಹಾಂ ಓಕೆ. ಹಾಗಾಗಿ ಬೀಜ ಸಂರಕ್ಷಣೆ ತುಂಬ ಮುಖ್ಯ.
ಹಾಂ, ಬೀಜ ಸಂರಕ್ಷಣೆ ಭಾರಿ ಮುಖ್ಯ.
ಹಾಂ ಹಾಂ
ಹಾಂ, ಅದು ಮುಖ್ಯ, ಭೂಮಿ ಸಂರಕ್ಷಣೆಯೂ ಮುಖ್ಯ.
ಹಾಂ
ಇದು ನಮ್ಮ ಹೆತ್ತ ತಾಯಿ ಎಷ್ಟು ಮುಖ್ಯನೋ ಭೂಮಿನೂ ಅಷ್ಟೇ ಮುಖ್ಯ.
ಹೌದು.
ಹಾಂ,
ಬೀಜ ಸಂರಕ್ಷಣೆ ಮಾಡಿ ಭೂಮಿ ಸಂರಕ್ಷಣೆ ಮಾಡಿಲ್ಲ ಅಂದರೆ ಏನು ಪ್ರಯೋಜನ?
ಏನು ಪ್ರಯೋಜನ ಇಲ್ಲ. ಇವತ್ತು ಭೂಮಿ ಎಲ್ಲ ಶೂನ್ಯ. ಇವತ್ತೆಲ್ಲ ಅದು ಇದು ಆ ತ್ಯಾಜ್ಯಗಳು ಹಾಕಿ ಭೂಮಿಲಿ ನೂರಾರು ಸಸ್ಯರಾಶಿಗಳಿದ್ದು, ಔಷಧಿ ಗಿಡಗಳಿದ್ದು, ಔಷಧಿ ಗಿಡ ಒಂದು ಎಣ್ಣೆ ಸೊಪ್ಪು ಇರ್ಬೋದು, ಒಂದು ಲಕ್ಕೆ, ಒಂದು ಕೆಂಪು ಗಣಕೆ ಗಿಡ, ಒಂದು ಬಸಳೆ ಸೊಪ್ಪು, ಒಂದೆಲ್ಲಗ ಗೊನಗೊನೆ ಸೊಪ್ಪು, ಅಮೂಲ್ಯದ ಉತ್ತರಣೆ ಸೊಪ್ಪುಗಳು, ಆಮೇಲೆ ಒಂದು ಸೀಮೆಣ್ಣೆ ಸತ್ತೆ, ಇವೆಲ್ಲ ಭೂಮಿಯಿಂದ ಉತ್ಪತ್ತಿ ಇದ್ದವು.
ಹ್ಞೂ
ಇವತ್ತೆಲ್ಲನೇ ಸಸ್ಯ ಔಷಧಿ ಹೊಡೆದು ಔಷಧಿ ಹೊಡೆದು ಅವು ಸಸ್ಯ ರಾಶಿಗಳು ಎಲ್ಲ ಕಳ್ಕೊತಾ ಇದ್ದೀವಿ.
ಹೌದು.
ಇದು ಪುನಃ ನಮ್ಮ ಸಸ್ಯ ರಾಶಿಗಳನ್ನೆಲ್ಲ ಎಲ್ಲ ಬೆರಗು ಸೊಪ್ಪೆಲ್ಲ ಆಯ್ದು ಆಯ್ದು ತಿಂತಿದ್ರು ಹಿಂದೂ ಜನ.
ಹಾಂ ಹಾಂ
ಒಂದು ದಿವಸನೂ ಆಸ್ಪತ್ರೆಗೆ ಒಂದು ದಿವಸನೂ ಎಲ್ಲೂ ಒಯ್ತಿರಲ್ಲ.
ಹೌದು.
ಇವತ್ತು ಸಸ್ಯ ರಾಶಿಗೆ ಯಾವ ಔಷಧಿ ಸಿಂಪಡೋ ಅಮೂಲ್ಯವಾದ ಸಸ್ಯ ರಾಶಿಗಳು ಹಾಳಾಗೋಯ್ತವೆ.
ಹಾಂ ಹಾಂ
ಹಾಳಾಗೋಗಿ ಭೂಮಿಯಿಂದ ಏನೂ ಆಗಲ್ಲ. ಈ ಭೂಮಿ ಎಲ್ಲ ಕೆಟ್ಟೋದ್ರೆ ಭೂಮಿ ಸೃಷ್ಟಿ ಮಾಡ್ಬೇಕಾದ್ರೆ ಇನ್ನೂ 20 ವರ್ಷ 30 ವರ್ಷ ಬೇಕಾಗ್ತದೆ.
ಹಾಂ
ನಾವು ಯಾವಾಗ ಭೂಮಿ ಉಳಿಸ್ಕೊಂಡು ಈ ವರ್ಷ ಇಲ್ದಿರೋ ಮುಂದೆ ವರ್ಷಕ್ಕೆ ಭೂಮಿಯಿಂದ ಉಪ ಉತ್ಪನ್ನಗಳ ತಗೋಬೋದು.
ಹಾಂ
ಭೂಮಿ ಹಾಳು ಮಾಡ್ಕೊಬಿಟ್ರೆ ಭಾರಿ ಕಷ್ಟ, ಏನು ಮಾಡೋಕ್ಕಾಗಲ್ಲ.
ಹೌದು ಹೌದೌದು
ನಿಶ್ಚಯ ತಿಥಿಗೆ ತಲುಪಬೇಕಾಯ್ತದೆ.
ಹೌದು. ಈಗ ನಮ್ಮ ಈ ಒಂದು ಭೂಮಿಯಲ್ಲಿ ನೀವು ಹೇಳಿದ ಸೊಪ್ಪೆಲ್ಲ ಇದೆ.
ಹಾಂ, ಎಲ್ಲ ಸೊಪ್ಪು ಐತೆ.
ಹಾಂ ಹಾಂ
ಪ್ರತಿಯೊಂದು ಈ ಭೂಮಿಯಲ್ಲಿ ಏನೇನಿಲ್ಲ ಎಲ್ಲ ಸೊಪ್ಪುಗಳೂ ಅದು ನ್ಯಾಚುರಲ್ಲಾಗಿ ಬಂದೈತೆ.
ಹಾಂ ಓಕೆ.
ನ್ಯಾಚುರಲ್ ಪ್ರತಿಯೊಂದು ಒಂದು ಗೊನಗೊನೆ ಸೊಪ್ಪು ಆಗ್ಬೋದು, ಒಂದು ಗುಪ್ಪಟೆ ಹಣ್ಣು, ಗಣಕೆ ಗಿಡ ಆಗ್ಬೋದು, ಒಂದು ಬಸಳೆ ಸೊಪ್ಪು, ಒಂದು ಎಲ್ಗ ಸೊಪ್ಪು, ಅಣ್ಣೆ ಸೊಪ್ಪುಗಳು, ತುಂಬೆ ಸೊಪ್ಪುಗಳು, ಉತ್ತರಾಣೆ ಕಡ್ಡಿ, ಇವೆಲ್ಲನೂ ಎಲ್ಲ ಇಲ್ಲೇ ಬಂದೈತೆ.
ಹಾಂ. ಓಕೆ. ಹಾಂ ಹಾಂ ಹಾಂ.
ಈ
ಉಳುಮೆ ಮಾಡದೆ ತಪ್ಪಿದ್ರೆ ಭೂಮಿಗೆ ಯಾವುದೇ ರೀತಿ ರಾಸಾಯನಿಕ ಸಿಂಪಡಿಸ್ತಾ ಇದ್ರೆ ಬರ್ತವೆ.
ಏನು ಬರ್ತವೆ ಈಗ ನೋಡಿ. ಈಗ ನೀರು ನಾವು ನೀರು ಬಿಟ್ಟು 3 ತಿಂಗಳಾಗೈತೆ.
ಹಾಂ
ಈ ಅಲ್ಪ ಸ್ವಲ್ಪ ಬಿದ್ದಂತೆ ಮಳೆಗೆ ನೀರೆಲ್ಲ ಹಿಂಗಿ ಸಸ್ಯ ರಾಶಿ ಚೆನ್ನಾಗಿರ್ತದೆ.
ಹಾಂ ಹಾಂ. ಓಕೆ. ಹಾಂ.
ಇದು ಜನವರಿಗಿಂತನೂ ನೀರು ಬಿಡಲ್ಲ ನಾವು.
ಓಕೆ.
ಡಿಸೆಂಬರ್ ಜನವರಿಗಿಂತನೂ ಮಳೆ ಆಶ್ರಯನೀಯ.
ಹಾಂ ಹಾಂ
ಆಮೇಲೆ ಒಂದು ಕೊಟ್ಟರೆ ಫೆಬ್ರವರಿಲೋ ಮಾರ್ಚಿಲೋ ಒಂದು 2 ಕಟ್ಟು ನೀರು ಕೊಡ್ತೀವಿ ಅಷ್ಟೇ.
ಹಾಂ.
ಆಮೇಲೂ ನೀರು ಕೊಡಲ್ಲ ಇದು.
ಅಲ್ಲ, ಅಡಿಕೆಗೆ ಡಿಸೆಂಬರ್ ತನಕನೂ ಕೊಡಲ್ವಾ ನೀರು ನೀವು?
ಹಾಂ ಹಾಂ ಕೊಡಲ್ಲ.
ಮಳೆ ಬರಲಿಲ್ಲ ಅಂದರೆ
ಮಳೆ ಬರೆದವರು ತಡ್ಕರ ಶಕ್ತಿ ಅವೆ.
ಅದಂಗೆ?
ಅದು ಭೂಮಿಲಿ ಎಲ್ಲ ಅದು ನೈಸರ್ಗಿಕ ತ್ಯಾಜ್ಯ ಎಲ್ಲ ಕೊಳ್ತೈತೆ.
ಹಾಂ
ಗೊದ್ಮಟ್ಟೆ, ಕಬ್ಬಿನ ಸಿಪ್ಪೆ, ಎಳ್ನೀರು ಬುಂಡೆ, ಕೊಳ್ತೋಗಿರೋ ಒಣಹುಲ್ಗಳು, ಆಮೇಲೆ ಕೊಟ್ಟಿಗೆ ಗೊಬ್ಬರ, ಗಂಜಲ, ಜೀವಾಣು ಎಲ್ಲ ಭೂಮಿ ಮೇಲೆ ಏನದೆ 4 ತಿಂಗಳು ಆಗಂಗೆ ಎಲ್ಲನೇ ಅವು ಹಿಡ್ದು ಇಟ್ಕೊಂಡಿರ್ತವೆ.
ಹಾಂ ಹಾಂ ಹಾಂ. ಓಕೆ. ಹಾಂ. ಓಕೆ.
ಯಾವಾಗ ನೀರು ಕಮ್ಮಿ ಆಯಿತು ಎಲ್ಲನೇ ಹಂತ ಹಂತವಾಗಿ ಬೇರು ಮುಖಾಂತರ ಸಹಾಯ ಮಾಡ್ಕೊತವೆ.
ಹಾಂ ಹಾಂ.
ಹಂಗಾಗಿ ನೀರುಂದೇ ಬೇಕಾಗಿಲ್ಲ. ಡಿಸೆಂಬರ್ಗಿಂಟು ನೀರು ಕೊಡಲ್ಲ ನೋಡಿ.
ಹಂಗಾಗಿ
ನೀರು ಮೂಲನೇ ಎಲ್ಲ ಬಂದಾಗೈತೆ.
ಓಕೆ.
ಆ ಬೇಕು ಅಂತಂದರೆ ನೀರು ಮೂಲ ಬಂದ್ ಮಾಡ್ಕೊಂಡು ಆನ್ ಮಾಡ್ಕೊಂಡು ಕೊಟ್ಕೋಬೇಕು.
ಹಾಂ ಹಾಂ ಹಾಂ
ಯಾವುದೇ ವಿಧವಾದ ಡಿಸೆಂಬರ್ಗಿಂಟನೂ ನೀರು ಬೇಕಾಗಿಲ್ಲ.
ಹಾಂ.
ಅಡಿಕೆಗೂ ಬೇಕಾಗಿಲ್ಲ, ತೆಂಗೂ ಬೇಕಾಗಿಲ್ಲ.
ಉಳುಮೆ ಮಾಡದೇ ಇದ್ದರೆ ಇಷ್ಟೊಂದು ಗ್ಯಾರಂಟಿಯಾಗಿ ಇಡ್ಬೋದು.
ಏನದೇ ಆ ಸಸ್ಯ ರಾಶಿಗಳು, ಎಲೆಗಳು, ಬೇರುಗಳು ಮಣ್ಣಿಗೆ ಬಿದ್ದಿ ಬಿದ್ದಿ ಫಲವತ್ತತೆ ಆಯ್ತಾ ಇರ್ತದೆ.
ಹ್ಞೂ. ಹೌದು ಹೌದು.
ಯಾವಾಗ ನಾವು ಈ ಟ್ಯಾಕ್ಟ್ರ್ ಮುಖಾಂತರ, ಯಂತ್ರ ಮುಖಾಂತರ ಭೂಮಿಯ ಉತ್ತಿ ಎಲ್ಲ ಭೂಮಿ ಎಲ್ಲ ಬಿಗಿಯಾಗುತ್ತೆ, ಕಾಂಕ್ರೀಟ್ ಆಗುತ್ತೆ. ಒಳಗಡೆ ಎರೆಹುಳ, ಹುಳ ಉಪ್ಪಟೆ, ತಾಜಿ ಎಲ್ಲ ಸತ್ತೋಯ್ತವೆ.
ಹಾಂ. ಹೌದು.
ಸತ್ತೋದಾಗ ಭೂಮಿ ನೀರು ಕೇಳ್ತದೆ.
ಹ್ಞೂ
ಈಗ ಒಂದು ಲೋಟ, ಈಗ 2 ಲೋಟ ನೀರಲ್ಲಿ ಒಂದು ಲೋಟ ಮಾಮೂಲಿ ನೀರು ಕುಡೀಲಿ, ಒಂದು ಲೋಟ ಉಪ್ಪು ನೀರು ಕುಡೀಲಿ.
ಹ್ಞೂ.
ಮಾಮೂಲಿ ನೀರು ಕುಡ್ದನು ಒಂದು 3 ಕಿಲೋಮೀಟ್ರ್ ಓಡ್ತಾನೆ, ಉಪ್ಪು ನೀರು ಕುಡಿದನು ಆ ಅರ್ಧ ಕಿಲೋಮೀಟ್ರಿಗೆ ಪುನಃ ನೀರು ನೀರು ಅಂತ ಬಡ್ಕತಾನೆ.
ಹಾಂ ಹಾಂ ಹಾಂ
ಭೂಮಿನೂ ಅಷ್ಟೇ. ಯಾವಾಗ ಉಪ್ಪು ರಾಸಾಯನಿಕ ತಿಂತವೆ, ಭೂಮಿ ಯಾವಾಗಲೂ ನೀರು ಕೇಳ್ತಾ ಇರ್ತವೆ.
ಹಾಂ.
ನೈಸರ್ಗಿಕಕ್ಕೆ ಹೊಂದ್ಕೊಬಿಟ್ರೆ ಭೂಮಿ ನ್ಯಾಚುರಲ್ಲಾಗಿ ಅದು ಯಾವಾಗ ಬೇಕು ಭೂಮಿಲಿ ಸಸ್ಯ ಹಿಡ್ಕೊಂಡಿರ್ತದೆ, ಎಲ್ಲನೂ ಕೊಡ್ತದೆ. ಈಗ ಸೂರ್ಯನ ಸಹ ಕಾಲದಲ್ಲಿ ಇನ್ನು ಗಾಳಿನಲ್ಲಿ ಮಣ್ಣಲ್ಲಿ ಏನದೆ ಅದು ಇದ್ಬಿಟ್ರೆ ನ್ಯಾಚುರಲ್ಲಾಗಿ ಅವೇ ಬೆಳೀತವೆ. ನ್ಯಾಚುರಲ್ಲಾಗಿ ಏನೂ ಕೊಡಬೇಕಾಗಿಲ್ಲ. ಈ ಹುಳ್ಳಿ ಸೊಪ್ಪು ನೋಡಿ, ಅದೇ ಉದುರ್ಕಂದು ಯಾವಾಗಲೂ ಉಡ್ತಾ ಇರ್ತದೆ.
ಹೌದು. ಹಾಂ ಹಾಂ ಹಾಂ.
ಇವೆಲ್ಲ ಭೂಮಿಯಿಂದ ಉದುರ್ಕೊತಾ ಇರ್ತವೆ.
ಓಕೆ.
ಗಣಕೆ ಸೊಪ್ಪು ಉದುರ್ಕೊತದೆ, ಇವು ತುಂಬೆ, ಉತ್ತರಾಣಿ ಗಿಡ, ಸೀಮೆಣ್ಣೆ ಸತ್ಯಗಳು ಯಾವ ಇರ್ತವೆ ಅವೆಲ್ಲನೇ ಉದ್ರಿ ಉದ್ರಿ ಬೀಜ ಉಡ್ತಾ ಇರ್ತವೆ.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ. ಇಲ್ಲಿ ನೋಡಿ, ಒಂದೇ ಥರ ಕಳೆ ಇಲ್ಲ, ಡೈವರ್ಸಿಟಿ ಇದೆ ಇಲ್ಲಿ.
ಹಾಂ, ಎಲ್ಲ ಥರ ಎಲ್ಲ ನೋಡಿ ಥರ ಥರ ಈ ಭೂಮಿ ಮೇಲೆ ಏನದೇ ವಸ್ತು ಅವೆಲ್ಲ ಉಳುಮೆ ಮಾಡದೇ ಇರೋದಕ್ಕೆ, ಯಾವುದೇ ರೋಗ ಔಷಧಿ ಹೊಡಿದೇ ಇರೋದಕ್ಕೆ, ರಾಸಾಯನಿಕ ಕೊಡದೇ ಇರೋದಕ್ಕೆ.
ಹಾಂ ಹಾಂ, ಥರ ಥರ ಕಳೆಗಳು. ಹೌದು. ಹಾಂ ಹಾಂ ಹಾಂ.
ನೋಡಿ, ಕುಂಬಳಿ ಗಿಡನೂ ಐತೆ.
ಹೌದು. ಅದೇ ಕುಂಬಳದ ಗಿಡ ಬೀಜ ಹಾಕಿದ್ರಾ ನೀವು?
ಹಾಂ, ಕುಂಬಳಿ ಗಿಡನೂ ಇಲ್ಲ, ಅದೇನು ಬೀಜ ಹುಟ್ಟಿ ಉದುರ್ಕೊಂಡಿರೋದು.
ಹಾಂ ಹಾಂ.
ಕುಂಬಳಿ ಗಿಡನೂ ಐತೆ, ಮಧ್ಯ ಮಧ್ಯೆ ಪರಂಗಿ ಗಿಡನೂ ಐತೆ.
ಓಕೆ. ಹಾಂ ಹಾಂ
ಆಮೇಲೆ ತೆಂಗು ಸಸಿಗಳು ಅಲ್ಲೇ ಬಿದ್ದು ಅಲ್ಲೇ ಉಟ್ಕೊಂಡಿದ್ದಾವೆ.
ಹಾಂ.
ಆಮೇಲೆ ಒಂದು ಅರ್ಶಿನ ಗಿಡ, ಒಂದು ಅರ್ಶಿನದು ಅರ್ಶಿನ, ಶುಂಠಿ ಹುಲ್ಲು ಎಲ್ಲ ಒಳಗಡೆ ಐತೆ. ಬಾಳೆ
ನಿಜವಲ್ಲೂ ಅಲ್ಲ, ಭೂಮಿ ನೋಡಿ ಎಷ್ಟು ಮೃದುವಾಗಿದೆ,
ಹಾಂ ಬ್ರೆಡ್ ಇದ್ದಂಗೆ, ಹಾಂ ಹಾಸಿಗೆ ಬ್ರೆಡ್ ಇದ್ದಂಗೆ ಇರ್ತವೆ.
ಸಾಫ್ಟು.
ಯಾವುದೇ ವಸ್ತುಗಳ ಭೂಮಿಗೆ ತಂದು ಸೇರಿಸ್ತೇ ಹೋದರೆ ನಮ್ಮಲ್ಲಿರೋ ಏನೇ ಗೊದ್ಮಟ್ಟೆ ಏನು ಸಿಗ್ತವೆ ಕಡಿಮೆ ಏನು ಈಗ ಆ ಮರದ ಕೊಂಬೆ, ವೇಸ್ಟೇಜ್ ಕೊಂಬೆಗಳು, ತೆಂಗಿನ ಚಗರೆಗಳು, ಕೊಳ್ತೋಗಿರೋ ಹುಲ್ಲು, ಗರಿ ಪರಿ ಅದನ್ನೇ ತಿಂದು ಅದನ್ನೇ ಹಾಕೋದು ನೋಡಿ.
ಹಾಂ. ಹ್ಞೂ. ಹಾಂ. ಹೌದು ಹೌದು. ಹಾಂ ಹಾಂ.
ಭೂಮಿಗಳು
ಎಷ್ಟು ವರ್ಷ ಆಗಿದೆ ಉಳುಮೆ ಮಾಡಿ?
ಉಳುಮೆ ಮಾಡಿ ಅಲ್ಲಿ 10-12 ವರ್ಷ ಆಗೈತೆ. ಹಾಂ ನೋಡಿ, 10-12 ವರ್ಷ ಆಗೈತೆ.
ಸಿಕ್ಕಾಪಟ್ಟೆ ಸಾಫ್ಟ್ ಇದೆ ಭೂಮಿ. ಹಾಂ
ಹಾಂ, ಯಾವಾಗ ತೋಡಿದ್ರು ಬಣ್ಣು ಹಿಂಗೆ ಇರ್ತದೆ.
ಹಾಂ.
ಹಾಂ ಹಾಂ, ಗೊಬ್ಬರ ಇರ್ತಿರ್ತದೆ.
ಗೊಬ್ಬರದ ರೀತಿ ಗಮ್ಮನ್ನತ್ತೆ.
ಹಾಂ, ಗಮ್ಮರ್ತದೆ.
ಹಾಂ ಹಾಂ. ಕರೆಕ್ಟ್, ಸಿಕ್ಕಾಪಟ್ಟೆ ಗಮ್ಮಂತ ಇದೆ.
ಹಾಂ, ಈ ಮಣ್ಣು ಏನು ಬೇಕಾದ್ರೆ ತರ್ಬೋದು, ಮಣ್ಣು ಏನು ಮಾಡೋಕ್ಕಾಗಲ್ಲ. ಈ ಮಣ್ಣು ಕೆಟ್ಟೋಗ್ಬಿಟ್ರೆ ನಾವೇ ಕೆಟ್ಟೋಗ್ತೇವೆ.
ಹೌದು.
ಮಣ್ಣಿಂದಲೇ ಆರೋಗ್ಯ, ಮಣ್ಣಿಂದಲೇ ಎಲ್ಲ ನಾವು. ಹಾಂ, ತಾಯಿ ಇರುಗಿಂತ ಮನ್ಸ ಮರಳಿ ಮಣ್ಣಿಗೆ ಅಂತಾರೆ.
ಹಾಂ ಹಾಂ ಹಾಂ. ಹೌದು ಹೌದು.
ಇರುಗಿಂತ ಮಾತ್ರ ಮನ್ಸ. ಸತ್ಮೇಲೆ ಒಂದು ಮಣ್ಣಿಗೆ ಹೋದರೆ ಗೊಬ್ಬರನೂ ಹೋಯ್ತದೆ.
ಹಾಂ.
ಅವನ ಹೆಸರಲ್ಲಿ ಒಂದು 2 ಗಿಡ ನೆಟ್ಟರೆ ಆ ಗಿಡದಿಂದ 4 ಜನ ಹಳ್ಳಾರು ಹೋಯ್ತದೆ, ಹಣ್ಣಾರು ಹೋಯ್ತದೆ.
ಹೌದು. ಹ್ಞೂ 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 ಹ್ಞೂ.
ಹಾಂ, ಮಾನವನ ಪುನಃ ಗುಂಡಿಗೆ ಸೇರಿಸೋದೇ ಮಹತ್ವ ಮುಖ್ಯ. ಯಾವುದೇ ವಿಧವಾದ ಅವನ ಬೆಂಕಿಗೆ ಹಾಕ್ದೆ ಸುಡ್ದಂಗೆ ಮಣ್ಣು ಮಾಡಬೇಕು.
ಹಾಂ ಹಾಂ. ಹೌದು.
ಅವನು ನಿಜವಾದ ರೈತ, ರೈತ ಜೀವಿ.
ಇಲ್ಲಿ ಈ ಥರ ಜೀವಿಗಳೆಲ್ಲ ಇರಬೇಕು.
ಹಾಂ, ಈ ಥರ ಜೀವಿಗಳೆಲ್ಲ ಇರಬೇಕು, ಪ್ರತಿಯೊಂದು ಜೀವಿಗಳೆಲ್ಲ ಇರಬೇಕು.
ಹೌದು. ಹ್ಞೂ.
ಎಲ್ಲ ಕೊಳ್ತು
ಚೆನ್ನಾಗಿದೆ.
ಇದನ್ನು ಹಾಕಿದ್ರೆ ಯಾರು ಬಿಡೋ ಸಂಖ್ಯೆನೂ ಬೇಜಾನಿರ್ತವೆ.
ಹಾಂ ಹಾಂ ಹಾಂ.
ಹಾಂ, ಇದನ್ನು ಹಾಕಿದ್ರು.
ಹೌದು.
ಹಾಂ ನೋಡಿ, ಉಳುಮೆನೇ ಮಾಡಿಲ್ಲ, ಆದರೂ ಏನು ಹಸ್ರಾಗದೆ.
ಹಾಂ.
ಹಾಂ ಹಾಂ ಹಾಂ, ಇವೇ ಕಟ್ಟಾಗುತ್ತೆ.
ಇಲ್ಲಿ ನೋಡಿ, ಇಲ್ಲಿ ಬೇರುಗಳಿದೆಯಲ್ಲ, ಉಳುಮೆ ಮಾಡಿದ್ರೆ ಇವೇ ಕಟ್ಟಾಯ್ತವೆ. ಹಾಂ
ಯಾವಾಗ ತಾಯಿ ಬೇರು ಪಲ್ ಬೇರು ಕಟ್ಟೋದು, ಅದು ಭೂಮಿ ಬೆಳೀತಾ ಇರ್ತದಲ್ಲ, ಅದೇನೋ ಒಂದು ಮನ್ಸಿಗೆ ಹೆಂಗೆ ಒಂದು ನರ ಕಟ್ಟಾಗುತ್ತವೆ.
ಹಾಂ. ಹೌದು. ಹಾಂ.
ಆಗ ಅವನು ಸ್ವಾಧೀನ ಕಳ್ಕೊತಾನೆ.
ಹೌದು
ಅವು ಉಳ್ತಾ ಉಳ್ತಾ ಬೇರೆ ಕಟ್ಟಾರೆ ಸ್ವಾಧೀನ ಕಳ್ಕೊತಾನೆ.
ಹೌದು.
ಒಂದಕ್ಕೊಂದು ಬೇರೆ ಎಣ್ಕಂಡು ಭೂಮಿಲಿ ಏನು ಸಿಗ್ತದೆ ತಾಜುಗಳ ತಕಂದ್ರೆ ಅದು ಸಸ್ಯ ರಾಶಿನೂ ಸರಾಗಾಗಿ ಬೆಳೀತದೆ.
ಹ್ಞೂ. ಹಾಂ. ಹ್ಞೂ.
ಆಮೇಲೆ ಯಾವುದೇ ರೋಗ ಬಾಧೆಗೂ ಸುತ್ತಾಗಲ್ಲ.
ಕರೆಕ್ಟು.
ಖರ್ಚು
ಹ್ಞೂ ಹ್ಞೂ ಹ್ಞೂ.
ಕಡಿಮೆ, ಅದೇನು ಜಾಸ್ತಿ ಆಯ್ತದೆ.
ಹೌದು
ಹಾಂ, ಹಂಗಾಗಿ ನಿಜವಾಗ್ಲೂ ರೈತ ಇವೆಲ್ಲ ಮಾಡ್ಕೋಬೇಕು.
ಹೌದು.
ಇವೆಲ್ಲ ಮಾಡ್ಕಂದ್ರೆ ಮಾತ್ರ ಅವನು ಬದುಕು ಹಕ್ಕೈತೆ.
ಹಾಂ
ಇಲ್ಲರೆ ಎಲ್ಲನೂ ನಾನು ಹೊರಗಡೆಯಿಂದ ತಂದು ಮಾಡ್ತೀನಿ, ಬೇರೆಯವ್ರೇ ನಂಬ್ಕೊಂಡು ನಾನು ಮಾರ್ಕೆಟ್ ಮಾಡ್ತೀವಿ ಅಂದರೆ ಕಷ್ಟ.
ಹಾಂ. ಕರೆಕ್ಟು.
ಹಾಂ, ಮಾರ್ಕೆಟು ನಾವೇ ಮಾಡ್ಕೋಬೇಕು, ಬೀಜ ಸಂರಕ್ಷಣೆಯೂ ನಾವೇ ಮಾಡ್ಕೋಬೇಕು, ಗೊಬ್ಬರನೂ ನಮ್ಮದೇ ಆಗಬೇಕು, ಅದು ಔಷಧಿನೂ ನಮ್ಮದೇ ಆಗಬೇಕು.
ಹಾಂ ಹಾಂ. ಹೌದು.
ಎಲ್ಲ ನಾವೇ ಆದಾಗ ಖರ್ಚು ಕಡಿಮೆ ಆಯ್ತದೆ. ಅಲ್ಪ ಸ್ವಲ್ಪ ಆದಾಯದಲ್ಲಿ ಅವನು ಆರಾಮಾಗಿ ಬದುಕ್ಬೋದು.
ಯಾವ ರೀತಿ ಗೊಬ್ಬರ ಕೊಡ್ತೀರಾ? ಈಗ ಒಂದು ನಿಮಿಷ, ಈಗ ರಾಸಾಯನಿಕನೇ ಹಾಕ್ಬೇಕು, ರಾಸಾಯನಿಕ ಹಾಕ್ತೆ ಬರೋದೇ ಇಲ್ಲ, ಈ ಅಡಿಕೆ ಗಿಡ ಬರಲ್ಲ, ತೆಂಗು ಬರಲ್ಲ ಅನ್ನೋರು ನೈಸರ್ಗಿಕ ಕೃಷಿಗೆ ಬರೋಕ್ಕಾಗಲ್ಲ.
ಹಾಂ ಹಾಂ ಹಾಂ, ಅದು ಅದೇ. ಹಾಂ ಹಾಂ,
ಅಕಸ್ಮಾತ್ ನೈಸರ್ಗಿಕ ಕೃಷಿಗೆ ಬಂದರೆ ಯಾವ್ಯಾವ ಗೊಬ್ಬರ ಹಾಕಿ ಈ ಮಟ್ಟಕ್ಕೆ ಬೆಳೆಸ್ಬೇಕು?
ಏನಿಲ್ಲ, ಅವೆಲ್ಲ ಸುಮ್ಮನೆ ಅಲ್ಲಿ ಮಾತಾಡ್ತಾರೆ ಇಲ್ಲಿ ಮಾತಾಡ್ತಾರೆ, ಏನೂ ಇಲ್ಲ.
ಹಾಂ
ಹಿಂದೆ ನಮ್ಮ ಐದವ್ರು ಯಾವ್ದಾದ್ರು ಗೊಬ್ಬರ ಹಾಕಿ ಬೆಳೀತಿದ್ರಾ?
ಹಾಂ ಹಾಂ.
ನೈಸರ್ಗಿಕ ಬೆಳೆ ಅಲ್ವಾ, ಎಲ್ಲನೂ ಹಾಕ್ತಿದ್ರಲ್ವಾ.
ಮಾಮೂಲಿ ಕೊಟ್ಟಿಗೆ ಗೊಬ್ಬರ. ಹಾಂ
ಏನಿಲ್ಲ, ಭೂಮಿ ಎಲ್ಲನೇ ಅವರು ರಾಸಾಯನಿಕ ಮಾಡಿ ಭೂಮಿ ಹಿಂಡಿ ಹಿಪ್ಪೆ ಮಾಡವ್ರೆ.
ಹಾಂ
ಅವ್ರೇನು ಮಾಡೋ ಗೊತ್ತೇ, ಮೊದಲನೇ ಸ್ಟಾರ್ಟಿಂಗಲ್ಲಿ ಅವ್ರ ಕೈಲಿ ಎಷ್ಟಾಯ್ತದೋ 20 ಗುಂಟೆಯೋ 1 ಗುಂಟೆನ ಭೂಮಿಗೆ ಮಾಡಿ ಅವ್ರು ಏನು ಬೆಳೆ ಹಾಕ್ತಾರೆ ಪರಿಹಾರವಾಗಿ ಹಸಿರಲ್ಲಿ ಗೊಬ್ಬರ ಕೊಡೋದು, ಜೀವಾಮೃತ ಕೊಡೋದು, ಕೊಟ್ಟಿಗೆ ಗೊಬ್ಬರ ಕೊಡೋದು, ಹಂತ ಹಂತವಾಗಿ ಭೂಮಿಯ ಮಾಡ್ಕೊಂಬಂದರೆ ಪರಿಹಾರವಾಗಿ 3 ವರ್ಷದಿಂದ 4 ವರ್ಷದಿಂದ ಭೂಮಿ ರೆಡಿ ಆಯ್ತದೆ.
ರೆಡಿ ಆಗುತ್ತೆ.
ಅವರೇ ಸ್ವಂತ ಬೆಳೆದಂಥ ದೇಶಿ ತಳಿಗಳನ್ನ ಸರಾಗೋಗಿ ಬೆಳಕ ಬಂದರೆ ಪ್ರತಿ ವರ್ಷವೂ ಇಳುವರಿ ಅಂತ ಜಾಸ್ತಿ ಆಗುತ್ತದೆ.
ಹಾಂ ಓಕೆ.
ಪೌಷ್ಟಿಕಾಂಶ ಭೂಮಿ ಸಿಗ್ತದೆ, ನೀರು ಜಾಸ್ತಿ ಭೂಮಿಗೆ ಜಾಸ್ತಿ ಇಂಗ್ತದೆ, ಜಾಸ್ತಿ ನೀರು ಕೊಡೋಂಗಿಲ್ಲ.
ಹ್ಞೂ ಹೌದು
ಹಾಗೆ ಪ್ರತಿಯೊಂದು ಮಾಡ್ಕೊಬರ್ಬೇಕು. ಅಲ್ಲೇ ಇಟ್ರೆ ಅಲ್ಲೇ ಬಂಪರ್ ಅಂದ್ರೂ ಆಗಲ್ಲ. ಈ ಭೂಮಿ ಅಲ್ಲೇ ಹದ್ಗೆಡ್ಸ್ಬಿಟ್ಟಿದ್ದಾರೆ ಈಗ ಅವರು ರಾಸಾಯನಿಕ ಮಾಡಿರೋ.
ಹೌದು ಹೌದು.
ಇವತ್ತು ಹಂತ ಹಂತವಾಗಿ ಮಾಡ್ಕೊಬರ್ಬೇಕು. ಅವರು ಇವತ್ತು ನಟ್ಬಿಟ್ಟು 6 ತಿಂಗಳಿಗೆ ಇಳುವರಿ ಬರಬೇಕು ಅಂದ್ರೆ ಆಗಲ್ಲ.
ಹಾಂ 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 ಹೌದು.
ಮಾಡ್ಕೊಬಂದರೆ ನಮ್ಮ ಭೂಮಿ ಹಂಗೆ ಅವ್ರ ಭೂಮಿನೂ ಆಗುತ್ತೆ. ಈ ಭೂಮಿ ಅಮೂಲ್ಯವಾದ ಭೂಮಿ. ನಮ್ಮ ರಾಜ್ಯದಲ್ಲಿ 400 ಥರ ಸಾವಿರಾರು ಥರ ಸಸ್ಯರಾಶಿ ಬೆಳಿಬೋದು ಅಂಥ ಪ್ರಮುಖ ರಾಜ್ಯ ನಮ್ಮದು.
ಹಾಂ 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 ಹಾಂ
ಬೇರೆ ರಾಜ್ಯದಲ್ಲಿ ವಿಪರೀತ ಬಿಸಿಲು, ಹವಾಗುಣ ಸರಿ ಇಲ್ದೆಯಾ ಒಂದು 4 ಥರ ಕ್ರಾಪಲ್ಲಿ ಇನ್ನೇನು ಬೆಳೆಯೋಕ್ಕಾಗಲ್ಲ.
ಹೌದು ಹೌದು. ಹಾಂ
ನಮ್ಮ ರಾಜ್ಯದಲ್ಲಿ ಸಾವಿರಾರು ಕ್ರಾಪ್ ಅವೆ.
ಹೌದು.
ಅಂಥ ಅಮೂಲ್ಯವಾದ ಭೂಮಿಗಳು. ಇವತ್ತು ಅಂಥ ಅಮೂಲ್ಯವಾದ ಭೂಮಿಗಳನ್ನೇ ರಾಸಾಯನಿಕ ಹಾಕಿ ಔಷಧಿ ಸಿಂಪಡಣೆ ಹೊಡೆದು ನಾಶ ಮಾಡ್ಕೊಬತ್ತಾ ಇದ್ದಾರೆ. ಇವತ್ತು ಅಂಥವಂತಾಗಿ ಅವರು 5 ಎಕರೆ ಇರೋರು 20 ಗುಂಟೆ, 1 ಎಕರೆ, 1.5 ಎಕರೆ, 2 ಎಕರೆ ಸ್ವಲ್ಪ ಸ್ವಲ್ಪನೇ ಪ್ರತಿ ವರ್ಷವೂ ಹೆಚ್ಚಾಗಿ ಮಾಡ್ಕೊಬಂದರೆ ನೈಸರ್ಗಿಕಕ್ಕೆ ಅದು ಹೊಂದ್ಕೊತದೆ, ನೈಸರ್ಗಿಕ ಹೊಂದ್ಕೊತದೆ.
ಹ್ಞೂ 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 ಹಾಂ ಹಾಂ ಹ್ಞೂ
ಅವ್ರನ್ನ ಏನೂ ಕೇಳಲ್ಲ. ಅದು ಇರೋ ತ್ಯಾಜ್ಯಗಳ ಭೂಮಿಗೆ ಬಳಕೆ ಮಾಡ್ಕೊಂಡು ಹೋದರೆ ಅದೇ ಅಷ್ಟು ಅದೇ ನ್ಯಾಚುರಲಾಗಿ ಬೆಳೀತದೆ.
ಹಾಂ ಹಾಂ ಭೂಮಿಗೆ ಹೆಚ್ಚಿನ ಸಾವಯವ ತ್ಯಾಜ್ಯ ಕೊಡಿ.
ಹಾಂ, ಹೆಚ್ಚಿಗೆ ತ್ಯಾಜ್ಯ ಕೊಡಬೇಕು.
ಓಕೆ. ಹಾಂ ಹಾಂ ಹಾಂ
ಏನಿದೆ ಹೊರಗಡೆಯಿಂದ ಸಿಗ್ತದೆ ಕೊಳೆತು ವಸ್ತುಗಳು, ಭೂಮಿಗೆ ಹಿಂಗು ವಸ್ತುಗಳ ಕೊಟ್ಕೋಬೇಕು.
ಹೌದು, ಅಷ್ಟೇ.
ನೋಡಿ, ಒಂದು ಉಗ್ಣಿ ಎಂಬು ಒಳಗೆ ಇರ್ತದೆ.
ಹಾಂ
ಒಂದು ತರಕಾರಿ ಬೀಜ ಹಾಕಿದ್ರೂ ಅದು ಉದುರಿ ಉದುರಿ ಅಲ್ಲೇ ಬೆಳೀತದೆ.
ಹೌದು. ಹಾಂ ಹೌದು ಹೌದು.
ಹಾಂ, ಬೆಳೀತದೆ. ಪಕ್ಷಿ ರಾಶಿಗಳು ಮರದ ಮೇಲೆ ಕುಂತ್ಕೊಂಡು ಏನಾರ ಹುಳ ಪಳ ಎಲ್ಲನೇ ಅದು ಎಕ್ಕಿ ಎಕ್ಕಿ ತಿಂತವೆ.
ಹಾಂ ಹೌದು
ಎಕ್ಕಿ ಎಕ್ಕಿ ತಿಂದಾಗ ಅದು ಇಕ್ಕೆ ಪಕ್ಕೆ ಎಲ್ಲ ಉದುರ್ತದೆ.
ಹೌದು.
ಅದರಿಂದ ಗೊಬ್ಬರ.
ಹಾಂ
ಯಾವ್ದಾದ್ರು ಅಮೂಲ್ಯವಾದ ಸಸ್ಯ ರಾಶಿ ಕೀಟಗಳಿದ್ರು ಅದನ್ನೂ ಎಲ್ಲ ಆಯ್ಕೊಯ್ತದೆ.
ಹೌದು.
ಆಮೇಲೆ ಬೇರೊಳಗಿರೋ ನಾವು ಎರೆಹುಳು ಗೊಬ್ಬರ ಆಗ್ಬೋದು, ಕೋಟ್ಯಾನು ಕೋಟಿ ಜೀವನ ಆಗ್ಬೋದು.
ಹಾಂ
ನಾವು ಯಾವ ಭೂಮಿ ಉಳುಮೆ ಮಾಡಲ್ಲ, ಅದು ಮಣ್ಣಲ್ಲೇ ಸೇರ್ಕೊಂಡು ಭೂಮಿಯ ಅದು ಬೆಡ್ ಥರ ಹಾಸಿಗೆ ಥರ ಮಾಡ್ಕೊಂಡು ಅಮೂಲ್ಯವಾದ ವಸ್ತುಗಳ ಭೂಮಿಯಲ್ಲಿ ಸೇರಿಸ್ಕೊಂಡು ಜೀವಿ ಅದು ಅದರಷ್ಟಕ್ಕೆ ಅದು ವಾಸಿಸ್ತಾ ಇರ್ತದೆ.
ಹಾಂ ಹಾಂ ಹೌದು. ಹಾಂ ಈಗ ಇಲ್ಲಿ ಬೆಳೆದಿದೆಯಲ್ಲ ಕಳೆಗಳು, ಈ ಕಳೆಗಳನ್ನ ಬ್ರಷ್ ಕಟ್ರ್ ಮಾಡಿಸೋದು, ಅದು ಇದು ಮಾಡಿಸೋದು.
ಹಾಂ, ಏನು ಬೇಕಾಗಿಲ್ಲ. ಬೇಕು ಅಂದರೆ ಇಲ್ಲಿ ನಮ್ಮ ಕುರಿ ಮೇಕೆ ಹಸುಗಳವೆ, ಬಿಟ್ಟರು ಮೇಯ್ತವೆ, ಅಲ್ಲೇ ಗಂಜಲ ಅಲ್ಲೇ ತೊಪ್ಪೆ ಆಗುತ್ತೆ, ಮೇಯ್ಕತ್ತದೆ.
ಹಾಂ ಕರೆಕ್ಟ್.
ಇದು ಯಾವಾಗ ಅದು ಹೂವು ಬುಟ್ಟಿ ಅದು ವಯಸ್ಸಾದಂಥ ಕಾಲಕ್ಕೆ ಒಂದು 90 ದಿವಸ 150 ದಿವಸದಲ್ಲಿ ಆ ಗಿಡ ಎಲ್ಲ ಇದ್ಕಿದ್ದಂಗೆ ಅದೇ ಒಣಗಿ ಭೂಮಿ ಒಳಗೆ ಗೊಬ್ಬರ ಆಗೋಯ್ತದೆ.
ಹಾಂ ಹೌದು.
ಅದು ಯಾವಾಗ ಏನು ಬೇಕಾಗಿಲ್ಲ.
ನಾವೇನು ಎಕ್ಸ್ಟ್ರಾ ಏನು ಮಾಡಬೇಕಾಗಿಲ್ಲ.
ಅದಕ್ಕೊಂದು 100 110 ದಿವಸ 120 ದಿವಸ ಆಯ್ಸು.
ಹಾಂ,
ಅದು ಆ ಜನವರಿ ಅದಕ್ಕೆ ಅದೆಲ್ಲ ಉದುರಿ ಗೊಬ್ಬರ ಆಗುತ್ತೆ.
ಹೌದು, ಕರೆಕ್ಟ್.
ಪುನಃ ಮುಂಗಾರು ಸ್ಟಾರ್ಟ್ ಆಗೋದಕ್ಕೆ ಬೆಳೀತದೆ, ಉದುರೋಯ್ತಾ ಇರ್ತದೆ.
ಹಾಂ,
ಅದು ಏನು ಬೇಕಾಗಿಲ್ಲ ಅಮ್ಮ.
ಅಲ್ಲಿ ಉದ್ರೋಗೋ ಅಂತ ಇದು ಕಳೆ ನಿಮಗೆ ಗೊಬ್ಬರ.
ಅಯ್ಯೋ ಅದೇ ಮಸ್ತು. ಅದು ಈಗ ಎಷ್ಟು ಉದುರ್ತದೆ ಅಷ್ಟು 100ರಷ್ಟು ಬರುವ ವರ್ಷ ಕಡೀತದೆ.
ಹೌದೌದೌದು.
ಕೋಟ್ಯಾನು ಕೋಟಿ ಸಸ್ಯ ರಾಶಿಗಳು ಭೂಮಿಲಿ ಹುಟ್ಕೊತವೆ.
ಹಾಂ ಹಾಂ ಹಾಂ, ಹೌದು.
ಅದೇನು ಯಾವ ಬ್ರೆಸ್ ಕೆಟ್ಟರು ಮಾಡೋಂಗಿಲ್ಲ, ಏನು ಮಾಡೋಂಗಿಲ್ಲ.
ಹಾಂ ಹಾಂ ಹಾಂ,
ಏನಾರ ನಾವು ಹಸು ಪಸು ಈ ಒಳಗಡೆ ಏನಾರ ಈ ಕೋಳಿಗಳು ಅವು ಇವು ಬಿಟ್ಟು ಈ ವ್ಯವಸಾಯದ ಜೊತೆಗೆ ಉಪಕಸುಬಾಗಿ ಅವನು ಮಾಡ್ಕೋಬೋದು.
ಹ್ಞೂ, ಹಾಂ ಹಾಂ, ಓಕೆ, ಹಾಂ ಹಾಂ, ಓಕೆ ಸರ್, ಓಕೆ.
ಅವನು ಎಲ್ಲ ಮಾಡ್ಕೊಂಡು ಹಿಂಗೆ ತುಂಬ್ಕೋಬೋದು.
ಹಾಂ
ಒಳಗಡೆ ಒಂದು ಏನೇ ಹುಲ್ಲು ನೋಡ, ಮರದ ಕೊಂಬೆ ಏನೇ ಆದ್ರೂ ಒಳಗಡೆ ತಾಜಿ ಹಾಯ್ಕೊಂಡು ಒಂದು ಯಾವ್ದಾರು ಒಂದು ಸತ್ತೋಗಿರೋ ನಮ್ಮ ಕರುನೇ ಹಸುನೇ ಆಗ್ಬೋದು, ನಾಯಿ ಆಗ್ಬೋದು, ಒಳಗಡೆ ಒಂದು ಗುಂಡಿ ಮಾಡಿ ಮಣ್ಣು ಮುಚ್ಚಿದ್ರೆ ಅದು ಗೊಬ್ಬರ ಆಗುತ್ತೆ.
ಹಾಂ, ಹೌದು. ಹಾಂ ಹಾಂ, ಹೌದು ಹೌದು ಸರ್, ಹೌದು.
ಅದು ಗೊಬ್ಬರ ಆಗುತ್ತೆ. ಹಾಂ, ಯಾವ ಪ್ಲಾಸ್ಟಿಕ್ಕು ಗಾಜು ಒಂದು ಬಿಟ್ಟು ಇದ್ದದ್ದು ಕಲ್ಲು ಮಣ್ಣು ಮರ ಮುಟ್ಟು ಚಗರೆ ಏನಾರ ಆಗಲಿ, ಒಂದು ಕೊಳ್ತೋಗಿರೋ ಒಣಹುಲ್ಲು ಏನೇ ಆದರೂ ಗೊಬ್ಬರನೇ.
ಹ್ಞೂ, ಹಾಂ ಹಾಂ, ಹೌದು ಸರ್, ಹೌದು.
ಹಾಂ, ಗೊಬ್ಬರನೇ. ಭೂಮಿ ಎಲ್ಲನೇ ಹಿಡ್ದು ಇಟ್ಕೊತದೆ.
ಹಾಂ ಹಾಂ,
ಹಿಡ್ದು ಇಟ್ಕೊಂಡು ಏನು ಬೇಕೋ ಸಸ್ಯ ಸಂರಕ್ಷಣೆಗೆ ಎಲ್ಲ ತಾನಾಗೇ ತಾನು ಕೊಡ್ತದೆ, ಗೊತ್ತಿಲ್ದಂಗೆ ಕೊಡ್ತದೆ.
ಹೌದು.
ನಾವು ಗೊತ್ತಿದ್ದು ಗೊತ್ತಿದ್ದು ಇಷ್ಟು ಬುದ್ಧಿವಂತರಾಗಿ ಗೊತ್ತಿದ್ದು ಗೊತ್ತಿದ್ದು ನಾವು ಭೂಮಿಗೆ ಎಲ್ಲ ಹೊರಗಡೆ ತಂದು ತಂದು ಎಲ್ಲ ಭೂಮಿ ಹಾಳು ಮಾಡ್ಕೊತಾ ಇದ್ದೀವಿ.
ಹಾಂ ಹಾಂ,
ಅದು ಪಾಪ ಯಾರನ್ನೂ ಕೇಳದೆ ತನ್ನಲ್ಲಿರೋ ವಸ್ತು ಎಲ್ಲನೇ ಮಾನವನಿಗೆ ಏನು ಬೇಕು, ಪೃಥ್ವಿಗೆ ಏನು ಬೇಕು, ಮೈ ಒಡ್ಡಿ ಎಲ್ಲನೇ ನಮಗೋಸ್ಕರ ಕೊಟ್ಟಿರ್ತದೆ.
ಹೌದು.
ನಾವು ಅದು ಉಪಯೋಗ್ಸೋಕ್ಕಾಗ್ದೆಯಾ ಅದೆಲ್ಲನೇ ಬರ್ಡ್ ಮಾಡಿ ಬರ್ಡ್ ಮಾಡಿ ನಾವು ಆ ದಿನ ದಿನ ಹಾಳಾಯ್ತಾ ಇದ್ದೀವಿ.
ಹ್ಞೂ, ಹೌದು.
ಭೂಮಿನೂ ಹಾಳಾಯ್ತಾ ಇದೆ, ಈ ಪ್ರಕೃತಿನೂ ಸಮಾಜನೂ ಹಾಳು ಮಾಡ್ತಾ ಇದ್ದಾರೆ ಸಹ.
ಹಾಂ ಹಾಂ, ಕರೆಕ್ಟು.
ಇವತ್ತಿನ ದಿವಸ ಭೂಮಿ ತನ್ನಲ್ಲಿ ಉಳಿಸ್ಕೊಂಡು ಭೂಮಿ ಸತ್ವ ಕಳ್ಕೊಂಡು ತಾವು ಆರೋಗ್ಯ ಅಂತ ಆಗಿದ್ದು ಪ್ರಕೃತಿನ ಆರೋಗ್ಯವಾಗಿ ಮಡಿಕಂದ್ರೆ ಮಾತ್ರ ಮುಂದೆ ಬದುಕುವಂತೆ ಶಕ್ತಿ ಇರ್ತದೆ.
ಹಾಂ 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 ಹಾಂ, ಹೌದು.
ಇಲ್ಲೇ ನಾವೆಲ್ಲ ಶಕ್ತಿ ಎಲ್ಲ ಕಳ್ಕೊಂಡು ಮುಂದೆ ಏನು ಮಾಡಬೇಕಾ ಸ್ಥಿತಿಗೆ ಹೋಗ್ದಂಗೆ ಎಲ್ಲ ಸರ್ಕಾರನೇ ಕೊಡ್ತದೆ ಅಂತ ಕೈ ಒಡ್ಕೊಂಡು ನಿಂತ್ಕೋಬೇಕಾಯ್ತದೆ.
ಓಕೆ ಸರ್.
ಅವಾಗ ನಾವೇ ಸರ್ಕಾರ ಸಾಕ್ತಾ ಇದ್ದವು, ಈಗ ನಾವೇ ಸರ್ಕಾರದವು ತಟ್ಟೆ ಹಿಡ್ಕೊಂಡು ನಿಂತ್ಕೋಬೇಕು ಅಂದಾಗ ಎಷ್ಟೊಂದು ಮನಸ್ಸಿಗೆ ಬೇಜಾರಾಯ್ತದೆ ನೋಡಿ.
ಹಾಂ ಹಾಂ, ಹೌದು.
ಇವತ್ತೆಲ್ಲ ನಮಗೋಸ್ಕರ ಏನು ಇಲ್ದಂಗೆ ಆ ಆಳೊಬ್ಬರು ಎಲ್ಲ ಬಿಟ್ಬಿಟ್ಟು ಹೋಗವ್ರೆ.
ಹಾಂ, ಹೌದು.
ಆ ಪ್ರಾಮಾಣಿಕವಾಗಿ ಬೆಳೆದು ದೇಸಿ ಬೀಜನೇ ಉಪಯೋಗಿಸಿ ಭೂಮಿಗೆ ಯಾವುದೇ ವಿಧವಾದ ರಾಸಾಯನಿಕ ಆಗದೆಯ ನಮ್ಮ ಪುಣ್ಯವಂತರು ಎಲ್ಲ ಬಿಟ್ಟು ಹೋಗಿದ್ದಾರೆ.
ಹಾಂ ಹಾಂ,
ನಾವು ಈಗ ಬುದ್ಧಿವಂತರಾಗಿ ನಾವೆಲ್ಲ ಹಾಳು ಮಾಡ್ಕೊಂಡು ಭೂಮಿ ಬರ ಮಾಡ್ತಾಯಿದ್ದೀವಿ ನೋಡಿ.
ಹೌದು. ಹಾಂ,
ಏನೂ ಬೇಕಾಗಿಲ್ಲ. ಎಷ್ಟೇ ಜನ ಬಂದು ನೋಡ್ಕೊಂಡು ಭೂಮಿ ಉಳುಮೆನೇ ಮಾಡಿಲ್ಲ, ಯಾವುದೇ ಮರ ಸಂಖ್ಯೆಯಲ್ಲಿ ಇಳುವರಿನೂ ಕಮ್ಮಿ ಆಗಿಲ್ಲ, ಮರನೂ ಹಾಳಾಗಿಲ್ಲ, ಎಲ್ಲ ಸಸಿಗಳವೆ.
ಓಕೆ. ಹಾಂ ಹಾಂ ಹಾಂ. ಅಲ್ಲ, ಈಗ ಅಡಿಕೆ ಮತ್ತು ತೆಂಗು ಎರಡು ಕಾಂಬಿನೇಷನ್ ಹಾಕ್ಬಾರ್ದು ಅಂತಾರೆ ನೀವು.
ಇಲ್ಲ ಹಾಕ್ಬೋದು, ಏನೂ ಆಗಲ್ಲ. ಅದು ಕೊಡುವಂತೆ ಫಲವತ್ತತೆಗಳು, ಜೀವಾಣುಗಳು, ಅದಕ್ಕೆ ನಾವು ಯಾವಾಗ ಅದಕ್ಕೆ ತುಂಬ್ತೀವಿ ನೈಸರ್ಗಿಕವಾಗಿ ಎಲ್ಲ ಬರ್ತದೆ, ಏನಿಲ್ಲ.
ಹಾಂ
ಇನ್ನು ಸಾವಿರಾರು ತಳಿ ಗಿಡ ಇದ್ರೂ ಸಮಸ್ಯೆ ಏನೂ ಆಗಲ್ಲ.
ಹ್ಞೂ
ಇದುವರೆಗೆ ಆ ಥರ ಸಮಸ್ಯೆನೂ ಬಂದಿಲ್ಲ.
ಹಾಂ ಹಾಂ ಅಡಿಕೆ ಮತ್ತು ತೆಂಗು ಎರಡು ಒಟ್ಟಿಗೆ ಹಾಕ್ಬೋದಾ?
ಅದ್ರ ಪಾಡಿಗೆ ಅದು ಬರ್ತವೆ, ಹಾಕ್ಬೋದು, ಏನೂ ಆಗಲ್ಲ, ಹಾಕ್ಬೋದು.
ಓಕೆ.
ಈಗ ಅವೆಲ್ಲ ಈಗ ಮಲೆನಾಡಲ್ಲಿ ಈಗ ಹಿಂದೆ ಬೆಳೀತಿದ್ರು ಈಗ ಅಡಿಕೆ ತೆಂಗು ಬೆಳೆ ಗೊತ್ತಿಲ್ಲದೆ ಗೊತ್ತಿಲ್ಲದೆ ಆವಾಗ ಮಾಡ್ತಿದ್ದು, ಫಸ್ಟಾಸಿಗೆ ಬರ್ತಿತ್ತು.
ಹಾಂ
ಇವಾಗ ಟಾನಿಕ್ ಹಾಕಿ ಔಷಧಿ ಹಾಕಿ ರಾಸಾಯನಿಕ ಹಾಕಿ ಅಂತ ಹೇಳಿ ಆ ಅಡಿಕೆನೂ ಎಲ್ಲ ರೋಗ ರುಜಿನ ಬಾಧೆಗೆ ತುತ್ತಾಗವೆ. ಯಾವ ಮಾನವ ಏನು ಕೈ ಹಾಕ್ದಂಗೆ ಅದಕ್ಕೆ ಔಷಧಿಗೆ ಅದಕ್ಕೆ ರಾಸಾಯನಿಕಕ್ಕೆ ಇರೋ ತ್ಯಾಜ್ಯಗಳ ಎಳ್ದು ಎಳ್ದು ಎಲ್ಲರಲ್ಲಿ ಒಂದು ಬೆಟ್ಟ ಗುಡ್ಡ ಅಲ್ಲಿ ಎಲ್ಲಿ ಅವು ಸಸ್ಯರಾಶಿ ಉಳ್ಕೊಂಡವೆ ಅವು ಈಗೂ ಎದೆ ಒಡ್ಡಿ ಪ್ರಕೃತಿಗೆ ಈಗೂ ಯಾವುದೇ ರೋಗ ರುಜಿನಗೆ ಬಾಧೆ ತುತ್ತಾಗ್ದಂಗೆ ಉಳ್ಕೊಂಡವೆ ಸರ್.
ಹಾಂ ಸರ್.
ಇಲ್ಲೇ ನೋಡಿ, ಇಲ್ಲೇ ಹೊರಗಡೆ ಗಿಡ ಬಳ್ಳಿ ನೋಡಿ, ಎಲ್ಲಾರು ನೋಡಿ, ಅವಕ್ಕೆ ಯಾವುದೇ ರೋಗ ರುಜಿನಗಳಿಗೆ ಬಂದವೆ.
ಹಾಂ ಹಾಂ
ಸಮಗ್ರ ಕೃಷಿಲಿ ಎಲ್ಲನೂ ಬೆಳಿಬೋದು.
ಹೌದು
ಈ ಅಡಿಕೆ ತೆಂಗು ಮಧ್ಯದಲ್ಲಿ ಇದನ್ನೂ ಬಾಳೆ ಸಾಲನ್ನು ಹಾಯ್ಕೋಬೋದು, ಹಸುಗಳಿಗೆ ಹುಲ್ಲು ಸ್ವಲ್ಪ ಹಾಕಿ ಬೆಳೆಸ್ಬೋದು.
ಹೌದು. ಹಾಂ ಹಾಂ ಅಲ್ಲ, ಇಲ್ಲಿಗೆ ಬಿಟ್ಬಿಟ್ರೆ ಸಾಕು, ಹಸು ಮೇಯ್ಕತ್ತದಲ್ಲ.
ಅಲ್ಲಿರೋ ತಾಜುಗಳೆಲ್ಲನೇ ಇಲ್ಲಿ ಬಿಟ್ಬಿಟ್ಟು ಸಾಕು. ಇನ್ನು ಬೇಜಾನ್ ಅದು ಏನು ಅವರೇ ಸಾಲುಗಳು, ಆಮೇಲೆ ಉಗ್ಣಿ ಎಂಬುಗಳು ಎಲ್ಲ ಅದೇ.
ಹ್ಞೂ ಹ್ಞೂ ಹಾಂ ನೀವು ಇಲ್ಲೂ ಇದ್ರ ಮಧ್ಯೆ ಬೇರೆ ಏನೂ ಹಾಕಿಲ್ವಲ್ಲ, ಯಾಕೆ?
ಒಂದು ಈ ಮಧ್ಯೆ ಏನು ಅಂತಂದರೆ ಈಗ ಇವಕ್ಕೆಲ್ಲ ಗಾಳಿ ಬೆಳಕು ಎಲ್ಲ ಬೇಕಲ್ಲ, ಹಂಗೆ ಹಾಕಿಲ್ಲ.
ಹಾಂ
ಮೊದಲು ಸಿರಿಧಾನ್ಯ ಹಾಕ್ತಿದ್ದೋ.
ಹಾಂ ಹಾಂ
ಒಂದು 5 ವರ್ಷ 6 ವರ್ಷಕ್ಕಿಂತ ಅಡಿಕೆ ಸಾಲಲ್ಲಿ ಸಿರಿಧಾನ್ಯ ಬೆಳ್ಕೊಂಡು ಉಪಕಸಬಾಗಿ ಮಾಡ್ಕೊಂಡು.
ಹಾಂ ಹಾಂ ಓಕೆ.
ಈಗ ನರಳು ಸಂಖ್ಯೆ ಜಾಸ್ತಿ ಆಯ್ತಲ್ಲ, ಅವು ಸೂರಿ ಬೆಳಕ ಬರಲ್ಲ, ಬರೀ ಹಸಿರಲ್ಲಿ ಗೊಬ್ಬರ ಈ ಬರೀ ಔಷಧಿ ಗಿಡ ಹಾಯ್ಕೊಂಡು ಒಳಗೆ ಬಿಟ್ಬಿಡ್ತೀವಿ.
ಹ್ಞೂ ಹ್ಞೂ ಹಾಂ ಓಕೆ.
ಬೇಕಾದ್ದು ಬೇಕಾದ್ರೆ ಅಲಸಂದೆ ಹಾಯ್ಕಂದ್ರೆ ಅಲಸಂದೆ ಬರ್ತದೆ, ತಿತ್ಕೊಬೋದು.
ಹ್ಞೂ
ಚಂಬೆ ಹಾಯ್ಕಂದ್ರೆ ಚಂಬೆ ಬೀಜ ಮಾಡ್ಕೊಬೋದು.
ಹಾಂ ಹಾಂ
ಚಂಬೆ ಅಪ್ಸಂಡ್ ಬಾದರೆ ಹಸಿರಲ್ಲೇ ಗೊಬ್ಬರಕ್ಕೆ ನಾವೇ ಬೀಜ ಮಾಡ್ಕೊಬೋದು.
ಓಕೆ.
ಆ ಭತ್ತದ ಬೆಳೆಗೆ ಉಪಯೋಗಿಸ್ಕೋಬೋದು.
ಓ
ಏನೇ ಹಾಕಿದ್ರು ಮಳೆ ತಾವದಲ್ಲಿ ಚೆಲ್ಬಿಟ್ರೆ ಉಡ್ಕತ್ತವೆ.
ಹಾಂ ಹಾಂ
ಒಂದು 100ಕ್ಕೆ 50% ಉಡ್ತವೆ.
ಹಾಂ ಹಾಂ
ಯಾವ ಭೂಮಿಯೊಳಗೆ ಸಿಗ್ತವೆ ಉಡ್ಕತ್ತವೆ.
ಹಾಂ ಹಾಂ
ಬೇಕು ಅಂದಷ್ಟು ತೆನೆ ಎತ್ಕೊಬೋದು.
ಹಾಂ
ಇಲ್ಲದ ಭೂಮಿಗೆ ಆಗಿ ಭೂಮಿಯಿಂದ ಅದುವೇ ನೆಕ್ಸ್ಟ್ ಸಲಿಗೆ ಅದು ಬೆಳಕ ಬೆಳಕ ಅಂತ ಹೋಯ್ತಾ ಇರ್ತದೆ.
ಓಕೆ ಓಕೆ ಸರ್.
ಬೆಳಕ ಏನು ಈಗ ಸಸ್ಯ ಹಾಕಿಲಿ ಈಗ ಅಡಿಕೆ ತೆಂಗಲ್ಲಿ ಯಾವುದೇ ವಿಧವಾದ ಪ್ರಮಾಣ ಕಮ್ಮಿ ಆಗಿಲ್ಲ ಸಹ.
ಹಾಂ ಹಾಂ ಹಾಂ
ವರ್ಷದಿಂದ ವರ್ಷ ವರ್ಷಕ್ಕೂ ಹೆಚ್ಚು ಹೆಚ್ಚಾಗಿ ಬರ್ತಾನೆ ಇದೆ.
ಹ್ಞೂ ಓಕೆ.
ಹಾಂ, ಭೂಮಿ ಸಾಲಲ್ಲಿ ಏನು ತೊಂದರೆ ಆಗಿಲ್ಲ. ಹಾಂ, ಇದರಿಂದ ಮಳೆ 1-2 ತಿಂಗಳು ಮಳೆ ಇಲ್ದವ್ರೂ ಸಮಸ್ಯೆ ಇಲ್ಲ.
ನಡೆಯುತ್ತೆ.
ಆಮೇಲೆ ಮಳೆ ಉದ್ರೂ ಸಮಸ್ಯೆ ಇಲ್ಲ.
ಈ ಥರ ಸಿಪ್ಪೆ ಎಲ್ಲ ಹಿಂಗೆ ಹಾಕ್ಬಿಡ್ತೀರಲ್ವಾ?
ಹಂಗಾಗಿ ಹಾಂ, ಸಿಪ್ಪೆ ಚಗರೆಗಳು ಹಿಂಗೆ ಅಂತಂದರೆ ಅವೆಲ್ಲ ತಾಜ್ಯ ಭೂಮಿಲಿ ಕೊಳಿಬೇಕಲ್ಲ.
ಯಾವ ಕಾರಣಕ್ಕೆ ಹಿಂಗೆ ಹಾಕಿರೋದು ಸಿಪ್ಪೆನ? ಹಾಂ ಹಾಂ
ಈಗ ನಾವು ಭೂಮಿಯಿಂದ ಏನು ತಂದೋ ನಾವು ಭೂಮಿಗೆ ಏನು ಕೊಟ್ಟ ಮುಖ್ಯ.
ಹ್ಞೂ
ಎಲ್ಲನೇ ಭೂಮಿಯಿಂದ ಹೊತ್ಕೊಬರೋದಾದರೆ ಹಾಂ, ನಾವು ಭೂಮಿಗೆ ಏನು ಕೊಡಬೇಕು, ಹಾಂ, ಅದು ಮುಖ್ಯ.
ಓಹೋ. ಹಾಂ ಹಾಂ ಎಷ್ಟಡಿ ಹಾಕಿದ್ದೀರಾ ಸರ್ ಕೆಳಗಡೆ?
ಅಯ್ಯೋ, ಇದು ಸುಮಾರಾಗಿ ಒಂದು 4 ಅಡಿಯಿಂದ ತುಂಬ್ಕೊಂಬಂದೀವಿ.
ಓ ಸಿಪ್ಪೆ.
ಹಾಂ, 4 ಅಡಿಯಿಂದ ಹತ್ರದಿಂದನೂ ತುಂಬ್ಕೊಂಬಂದೀವಿ.
ಹಾಂ ಹಾಂ ಓಕೆ.
ಹಾಂ, ಮೊದಲೆಲ್ಲ ಒಣೆಲೆ ಹಸಿರಲ್ಲೇ ಗೊಬ್ಬರ, ತೆಂಗು ಸಿಪ್ಪೆಗಳು, ಹಾಂ ಹಾಂ ಏನು ತೊಂದರೆ ಆಗಲ್ಲ.
ಹ್ಞೂ. ಸಿಪ್ಪೆ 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 ಹಿಂಗೆ ಹಾಕ್ಬಿಟ್ಟಿದ್ದೀರಲ್ಲ, ಏನು ತೊಂದರೆ ಆಗಲ್ವಾ? ಹಾಂ ಹಾಂ.
ಅವೆಲ್ಲ ಕೊಳ್ತಿ ಗೊಬ್ಬರ ಆಗೋಯ್ತವೆ. ಅದ್ರ ಮೇಲೆಲ್ಲ ಸಗಣಿ, ಸಗಣಿ ಉಯ್ತೀವಿ.
ಸಗಣಿ ಸಗಣಿ ನೀರು.
ಹಾಂ, ಸಗಣಿ ನೀರು, ತೊಪ್ಪೆ ಇವೆಲ್ಲ ಉಯ್ತೀವಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಹಾಂ, ಎಲ್ಲ ಊದಾಗ ಆ ವರ್ಷದಿಂದ ವರ್ಷಕ್ಕೆ ಕೊಳಿತಾ ಇರಿಕತ್ತದೆ.
ಹಾಂ
ಹಾಂ, ಕೊಳಿತಾ ಇರ್ಕತ್ತದೆ.
ಸರ್, ಇಲ್ಲಿ ಎರೆಹುಳು ಇಕ್ಕೆ, ಎರೆಹುಳು ಇಕ್ಕೆ ಇದೆ ಸುಮಾರು.
ಹಾಂ ಹಾಂ, ಎರೆಹುಳನೂ ಐತೆ, ಎಲ್ಲ ಅಂಡಿಗೆ ಸೇರ್ಕೊಂಡೈತೆ.
ಅಲ್ಲ, ಎರೆಹುಳು ಬಂದು ಇಕ್ಕೆ ಹಾಕ್ಬಿಟ್ಟು ಹೋಗ್ತವೆ.
ಹಾಂ, ಎರೆಹುಳುಗಳು ಬೇಜಾನ್ ಎರೆಹುಳುಗಳು ಐತೆ.
ಹ್ಞೂ ಹ್ಞೂ
ಹಾಂ, ಭೂಮಿ ಇಲ್ಲ ಒಂದೇ ಸ್ವಲ್ಪ ಆಗಿದ್ರೆ ಎರೆಹುಳು ಕಟ್ಟಾಗೋಯ್ತವಂತ ಹೆದರಿಕೆ.
ಹ್ಞೂ. ಏ ಹೌದು ಸರ್, ಅದೇ ಒಂದು ಭಯ.
ಹಾಂ, ನಾವು ಅದೇ ಒಂದು ಭಯ.
ಹ್ಞೂ.
ಒಳಗೊಳೆ ಒಂದು ಹುಳ ಉಪ್ಟೆ ಏನೇ ಇದ್ರೂ ಭಾರ ಬಿಟ್ಟರೆ ಹೋಗುತ್ತೆ, ನಸುಸೋಯ್ತವಲ್ಲ ಅಂದ್ಬಿಟ್ಟು ಅದೇ ಒಂದು ಹೆದರಿಕೆ.
ಹಾಂ
ಹಾಂ, ಯಾವುದೇ ಇದುವಾದ ಸಸ್ಯ ರಾಶಿಗೆ ತೊಂದರೆ ಆಗ್ಬಾರ್ದು.
ಹಾಂ ಹಾಂ ಹಾಂ. ಹ್ಞೂ. ಹೌದು, ಹಂಗಾಗಿ ಟ್ರ್ಯಾಕ್ಟರ್ ತಗೋ ಹೋಗ್ಬೇಡಿ ಭೂಮಿಗೆ ಅಂತ ಅನ್ನೋದು.
ಹಾಂ, ಒಂದು ಮರಕ್ಕೆ ಹಾಂ ಒಂದು ಬೇಡ, ಒಂದು ಅದೇನಿದ್ರೂ ಗೊಬ್ಬರ, ಸೌದೆ ಸೊಪ್ಪು ಏನಾರ ಬಳಕೆ ಮಾಡ್ಕೋಬೇಕೇ ಹೊರ್ತು ಉಳುಮೆ ಮಾಡೋದು, ಅವನ್ನ ಭೂಮಿ ಧ್ವಂಸ ಮಾಡೋದಕ್ಕೆ ಬಳಕೆ ಮಾಡ್ಕೋಬಾರ್ದು.
ಹಾಂ ಹಾಂ. ಹ್ಞೂ. ಹೌದು, ಕರೆಕ್ಟ್.
ಅದೊಂದೇ. ಏನಾರ ಭತ್ತಕ್ಕೆ ಹಸಿರಲ್ಲಿ ಗೊಬ್ಬರ ಸೇರ್ಸೋಕ್ಕೆ, ಏನೇ ಒಂದು ಪ್ರದೇಶದಿಂದ ಒಂದು ಪ್ರದೇಶಕ್ಕೆ ಸೌದೆ ಸೊಪ್ಪು ಕಾಯಿ ಪಾಯಿ ಏರೋಕ್ಕೆ ಉಪಯೋಗಿಸ್ಕೋಬೇಕೇ ಹೊರ್ತು ಯಾವಾಗಲೂ ಭೂಮಿ ಉಳಿಯೋಕ್ಕೆ ಉಪಯೋಗಿಸಬಾರ್ದು.
ಹೌದು. ಹಾಂ ಹಾಂ ಹಾಂ. ಓಕೆ.
ಬರೀ ಉತ್ತಿ ಉತ್ತಿ ದುಡ್ಡು ಹಾಳಾಗೋದೇ ಹೊರ್ತು ಅದರಿಂದ ಆದಾಯ ಇರಲ್ಲ.
ಹಾಂ. ಹೌದು. ಹಾಂ.
ಹಾಂ, ಯಾವಾಗ ಆದಾಯ ಇರಲ್ಲ ಅವನು ರೈತ ದಿನೇ ದಿನೇ ಆದಾಯ ಇಲ್ಲ, ಭೂಮಿ ಬಿಡಬೇಕು, ಭೂಮಿ ಮಾರಬೇಕು, ಪಟ್ಟಣ ಸೇರ್ಕೋಬೇಕು ಅಂತ ಅವನ ಜೀವನದಲ್ಲಿ ಜಿಗುಪ್ಸೆ ಆಯ್ತದೆ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ. ಹ್ಞೂ. ಹೌದು.
ಹಾಗಾಗಿ ಇವತ್ತು ದಿನ ದಿನ ಭೂಮಿ ಎಲ್ಲನೇ ಅವ್ರಿವ್ರಿಗೆ ಹೆಚ್ಚು ಹೆಚ್ಚು ಪರಭಾರೆ ಮಾಡಿಬಿಡ್ತಾ ಇದ್ದಾರೆ.
ಈಗ ನಿಮ್ಮ ತೋಟ ನೋಡಿದ್ರೆ ನಮ್ಮ.
ನೋಡಿ, ತೆಂಗು ಸುಧಾ ಅಲ್ಲೇ ಬಿದ್ದು ಅಲ್ಲೇ ಹುಟ್ಟಿರ್ತದೆ.
ಹಾಂ
ಅದನ್ನು ಬೇಕಾದ್ರೆ ಬೀಜಕ್ಕೆ ಉಪಯೋಗಿಸ್ಕೋಬೋದು.
ಹಾಂ ಹಾಂ
ಹಾಂ, ಆಮೇಲೆ ಏನೇ ಒಂದು ಸಸ್ಯ ರಾಶಿಗಳು ತರಬೇಕು ಅಂದರೆ ಆಯ್ದ ತಳಿಗಳ ನಾವೇ ಆಯ್ಕೆ ಮಾಡ್ಕೊಂಡು ನಾವೇ ಬೀಜ ಮಾಡ್ಕೊಂಡು ನಾವೇ ನೆಟ್ಟರೆ ಅದು ಮುಂದೆ ಒಳ್ಳೆ ತಳಿನೇ ಆಯ್ಕೆ ಮಾಡ್ಕೊಂಡಿದ್ದೀವಿ, ಫಲ ಚೆನ್ನಾಗಿ ಬಿಡ್ತದೆ ಅಂತಲೇ ಗುರ್ತಿಸ್ಕೊಂಡು ಮಡಿಕೋಬೇಕು.
ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ ಸರ್, ಓಕೆ.
ಹಾಂ, ಇವತ್ತು ಅದು ಇದು ಕೋಟಿ ಖರ್ಚು ಮಾಡಿ ಓದಿಸ್ಕೊಂಡು ಮಕ್ಕಳ, ಆಮೇಲೆ ಅವ್ರಿಗೆಲ್ಲ ಕೆಲಸ ಸೇರೋಕ್ಕೆಲ್ಲ ಲಂಚ ಕೊಟ್ಕೊಂಡು ಇರೋ ಭೂಮಿನೂ ಎಲ್ಲನೇ ತೆಕ್ಲು ಬಿಟ್ಟು ಹೊರ್ಗಡೆ ದುಡಿತೀವಿ ಅಂತ ಹೋಯ್ತಾ ಇದ್ದಾರಲ್ಲ ಪಾಪ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅದೇ ಹೊರ್ಗಡೆ ದುಡಿಯೋಂಥ ಶಕ್ತಿ ಭೂಮಿನ ಎಲ್ಲ ಮಾಡ್ಕಂದ್ರೆ ಇವರೇ ಭೂಮಿಲೇ ದುಡ್ದು ಅವರು ಈ ಒಂದು ಎರಡು ಕುಳನೂ ಸಾಕ್ಬೋದು, ಅವರು ಬೆಳ್ಕೊಬೋದು, ಭೂಮಿ ಒಂದು ಚೆನ್ನಾಗಿರ್ತದೆ, ಅವರು ಚೆನ್ನಾಗಿರ್ತದೆ ಅಷ್ಟೇ.
ಹಾಂ. ಹೌದು. ಹಾಂ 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 ಸರ್,
ಹೊರಗಡೆಯಿಂದ ನಾವು ಏನೇ ಕೊಂಡು ಬೆಳೆದ್ರೂ ಅದು ವೇಸ್ಟೇ.
ಕರೆಕ್ಟ್.
ಔಷಧಿ ದುಡ್ಡು ವೇಸ್ಟು, ಬಿತ್ತನೆ ಬೀಜದ ವೇಸ್ಟು, ಎಲ್ಲ ಮಾರ್ಕೆಟ್ ತಗೊಂಡೋದ್ರೆ ಇವತ್ತು ರೇಟೇ ಇಲ್ಲ, ಮಾರ್ಕೆಟ್ ಮಾಡೋಕ್ಕಾಗಲ್ಲ ಅಂತಾರೆ.
ಹ್ಞೂ ಹ್ಞೂ
ನಾವೇ ಯಾವುದು ನಾವು ಮಾರ್ಕೆಟ್ ಅದೇ ದೇಶಿ ತಳಿ ಬೀಜಗಳ ನಾವೇ ಮಾರ್ಕೊಂಡು ಬೀಜ ರೂಪದಲ್ಲಾರ ಮಾರ್ಬೋದು, ಇಲ್ಲರೆ ಧಾನ್ಯ ರೂಪದಲ್ಲಾರ ಮಾರ್ಬೋದು, ಏನು ಬೇಕಾದ್ರೂ ಮಾಡ್ಕೋಬೋದು.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಉಪಕಸುಪಾಗಿ ಒಂದು ಅಷ್ಟು ಆಡು, ಕೋರಿ, ಕೋಳಿ, ಇಲ್ಲಾರೆ ಏನಾದ್ರು ಒಂದು ಪೌಡ್ರು ಮಾಡ್ಕೊಂಡು ಮನೇಲಿ ಏನಾರು ರಾಗಿ ಈಗ 1 kgಗೆ 40 ರೂಪಾಯಿ ಕೊಡ್ತಾರೆ.
ಹೌದು. ಹಾಂ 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 ಹಾಂ
ಅದು ಒಂದು ನೇರವಾಗಿ ಮಾರೋದ್ಕಿಂತ ಅದು ನೆನೆ ಹಾಕೊಂಡು ರಾಗಿ ಹುರಿ ಹಿಟ್ಟು, ರಾಗಿ ಹಪ್ಪಳನೋ, ರಾಗಿ ಸೊಂಡ್ಲಿಗೆನೋ, ರಾಗಿನೋ ಮಾಡ್ಲೋ ಮನೆಯಲ್ಲೇ ಮಾಡ್ಕಂಡ್ರೆ ಅದರಿಂದನೂ ಹೆಚ್ಚು ಆದಾಯ ಮಾಡ್ಕೋಬೋದು, ಮಾರ್ಕೆಟ್ ಮಾಡ್ಕೋಬೋದು.
ಹಾಂ ಓಕೆ.
ಹಂಗಾಗಿ ಬದುಕ್ಬೋದು.
ಹ್ಞೂ
ಬದುಕೋಕ್ಕೆ ಒಂದು ಛಲ, ಒಂದು ಶಕ್ತಿ, ಒಂದು ಪ್ರೇರಣೆ ಇದ್ದರೆ ಮಾತ್ರ ಸಹ ಬದುಕ್ಬೋದು.
ಓಕೆ ಸರ್, ಓಕೆ.
ಹಾಂ ಹಾಂ.
ಈಗ ಈ ಭೂಮಿ ನೋಡಿದ್ರೆ ಭೂಮಿನ ಹೆಂಗಿಟ್ಕೋಬೇಕು ಅಂತ ಒಂದು ಐಡಿಯಾ ಬರುತ್ತೆ ಎಲ್ರಿಗೂ.
ನೀವು ಯಾವಾಗಾರು ಬನ್ನಿ ಜನವರಿಗಿಂತ ಇದಕ್ಕೆ ನೀರೇ ಬಿಟ್ಟಿರಲ್ಲ.
ಹಾಂ.